ನೀವು ಕೇಳಿರುವಂಥ ಪ್ರಶ್ನೆ ಏನದ, ನಾವು ಹಿಂಗೆ ಹೇಳಿದೆವು, ನಮ್ಮ ಪ್ರಶ್ನೆಗೆ ನೀವು
ಹಾ ಹಾ ಅವ್ರ ಏನತ್ತಾರ, ನಮ್ಮ ನೋಡಿ ಅಂಜಾರತ್ತಾರಿ ಬಸ್ತಾರ ಬರೀ ನಾವು ಅಂಗಿ ನೋಡಿ ಅಂಜಿದೇವತ್ತಾರ ಅವರು.
ನೋಡಿ ಗುಂಡಾಗಳು.
ಹಾ
ಹಾ, ನಾವು ಯಾಕಂದೆವು ಅರ್ಥ ಮಾಡ್ಕೋರಿ.
ಹಾ ಹಾ
ಗುಂಡಾಗೋಳತ್ ನಾವು ಯಾಕೆ ಅಂದೇವು ಅಂದ್ರೆ ನಿಮಗೆ ಬಂದು ಹೆಂಗೆ ಬರ್ಬೇಕಾದ ತಿಳಿಯೋದು ನಿಮಗೆ.
ಹಾ ಹಾ ಹೌದು, ಹಾಸಿ ಸೊಸಲ್ ನಿಮಗ.
ಆ ಸುಸಾಸ್ ಒಂದು ಪದ ಹಾಡಿರಿ, ಒಬ್ಬರಿಗೆ ತಿಳಿತಾನೆ ಕೇಳ್ರಿ.
ಹಾ ಹೇಳ್ರಿ ನೋಡಿ, ತಿಳಿದವ್ರು ಏನ್ ಹಾಡಿದ್ರ ಅವರು?
ಇಲ್ಲಿ ಪದ ನೀ ಹಾಡೋದು ಒಬ್ಬರಿಗೆ ತಿಳಿಯತ್ತದ ಇಲ್ಲಿ. ತರಿಬಿ ಒಂದ ಪ್ರಶ್ನೆ ಮಾಡಿದ್ರು ಅವ್ರು.
ಹಾ ಹೌದು, ಏನ್ ಮಾಡಿದ್ರಿ ಪ್ರಶ್ನೆ?
ಏ ಏನು ಮಾಡಿದ್ರು ಅಂತ ಕೇಳಿದ್ರೆ, ನಮ್ಮಲ್ಲಿ ಹಬ್ಬ ಎಲ್ಲಿ ಹಿಡಿದು ಹುಟ್ಟಿತು ಅಂತ ಕೇಳಿದ್ರೆ
ಹಾ
ರೇವಣ ಸಿದ್ಧನ ಹಿಡ್ಕೊಂಡು ನಮ್ಮಲ್ಲಿ ಹಬ್ಬಗಳನ್ನು ಹಾಕಂತಾರ.
ಹಾ ಹಾ ಹೌದು, ಮಾಯಮ್ಮನ ಹಬ್ಬ ಹಾಕ್ತಾರ.
ಅಲ್ಲಿ ಹಿಡ್ಕೊಂಡು ಮಾಯವ ಹಬ್ಬ ಹಾಕ್ಯಾಳ, ರೇವಣ ಸಿದ್ಧನ ಹಬ್ಬ ಹಾಕ್ಯಾಳ.
ಹಾ ಹಾ ಹೌದು,
ಮತ್ತು ಹಿಂಗ ನಮ್ಮಲ್ಲಿ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಹಬ್ಬ ಪ್ರಥಮದಾಗ ಹುಟ್ಟ್ಯದ, ನಮ್ಮಲ್ಲಿ ಹಬ್ಬ ಹಾಕ್ತಾರ.
ಹಬ್ಬಗಳ ನಡೆದವು ನಮ್ಮಲ್ಲಿ. ಹಾ ಹಾ
ನಿಮ್ಮ ಒಳಗ ನಿಮ್ಮ ಮಠ ಮನಿ ಒಳಗ
ಹಾ
ಎಲ್ಲಿ ಹಿಡ್ಕೊಂಡು ಹಬ್ಬ ಪ್ರಾರಂಭ ಆಯ್ತು ಅಂತ
ಯಾರು ಮೊಟ್ಟ ಮೊದಲಿಗೆ ಹಬ್ಬ ಹಾಕಿದ್ರು?
ಅನ್ನುವಂಥ ಮಾತು ಕೇಳ್ತಾರ.
ಹಾ
ಕೋಣಬಾಗಿ ಅಮೋಘ ಸಿದ್ಧರ ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತೆಪ್ಪ ಸಲ್ಲಿಸುತ್ತ.
ಬಹಳ ಬಹು ಸುಂದರವಾಗಿ
ಹೌದು
ತಾವೆಲ್ಲ ಡೊಳ್ಳಿನ ಪದವನ್ನು ಕೇಳೋಕ್ಕೋಸ್ಕರವಾಗಿ ತಾ ಶಾಂತಿ ಸಮಾಧಾನದಿಂದ ಕೂತು ಕೇಳಿಕತ್ತೀರಿ.
ಹೌದು ಹೌದಪ್ಪ ಹೌದು
ಗೊಣಸಿಗಿ ಗ್ರಾಮದ ಕಲಾವಂತರು
ಹೌದಪ್ಪ.
ತಾವು ಇವತ್ತಿನ ದಿವಸ
ಏನು?
ತಮ್ಮಲ್ಲಿ ಇರ್ತಕ್ಕಂಥ ಸತ್ಯಸಂಗದ ಸೇವಾ
ಹೌದು, ಸತ್ಯಸಂಗದ ಸೇವಾವನ್ನ ಹೌದು ಹೌದು.
ಮಾಡುತ್ತಾ ಬಂದರು. ಮಹಾತ್ಮರು ಒಂದು ಕಡೆ ಹಿಂಗೆ ಹೇಳ್ತಾರ,
ಏನ್ ಹೇಳ್ತಾರಪ್ಪ ಮಹಾತ್ಮರು?
ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ,
ಹಾ ಹಾ ಏನ್ ಹೇಳ್ತೀರಿಪ್ಪ ನೀವು?
ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಅಗಲಿದ್ದು ಫಲವೇನು ಬಾಣಿಲ್ಲದ ನಕ್ಕ, ನಾನಿದ್ದು ಫಲವೇನು ನಿಮ್ಮ ಸ್ಮರಣೆ ಮಾಡದೆ ನಕ್ಕ ಅಂಥೇಳಿ ಅಕ್ಕ ಮಾದೇವಿ ಹೇಳ್ಕೊಂಡು ಬಂದಳಿ ಮಾತ.
ಹಾ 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 ಏನು ಹಾ ಹೌದು, ಇವೆಲ್ಲ ಹೇಳಿದ್ರೆ ಕರೆ ನಮಗ ಅರ್ಥ ಆಗ್ಲಿಲ್ರಿ ಸರ್ ವಚನಗಳು.
ಇದು ಹೆಂಗ ಅಂತ ಕೇಳಿದ್ರೆ ವಿಷಯ ಏನಿಟ್ಟಿದೆ ಇವತ್ತ,
ವಿಷಯ ಏನದಪ್ಪ ಇಲ್ಲಿ?
ದೈವದ ಅಪ್ಪಣೆ ಪಡ್ಕೊಂಡ
ಹಾ, ದೈವದ ಅಪ್ಪಣೆ ಪಡ್ಕೊಂಡು.
ಆ ಟೈಮ್ ಪಾಸ್ ಮಾಡಬಾರ್ದು, ಟೈಮ್ ಪಾಸ್ ಮಾಡೋದ್ರೊಳಗೆ ಹೊತ್ತು ಹೋಗಬಾರ್ದು.
ಹಾ ಹಾ
ಆ ಇವತ್ತು ಏನು ಆಗಬೇಕು ಅಂತ ಕೇಳಿದ್ರೆ, ನಮ್ಮಿಂದ ನಮ್ಮನ್ನ ರೊಕ್ಕ ಕೊಟ್ಟು ಖರ್ಚು ಮಾಡಿ ಇಲ್ಲಿ ಕರ್ಸಿರಿ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸ್ವಲ್ಪ ಜ್ಞಾನ
ಕರೆಸಿರಿ ಅಂದ್ರ ಹಾ ಹಾ ಅಲ್ಲಿ ಬೀರುನಂತ ಹೇಳಿದಾಗ
ಬೀರುನತ್ ಹೇಳಿ ಅಂದ ಬಳಕ ಸಮಯ ಆಗ್ಯದ ಅಂತ ತಿಳ್ಕೊಂಡ ಎರಡು ವಿಷಯಗಳನ್ನು ಇಟ್ಟೇವಿ.
ತಿಳಿದುಕೊಂಡು ಹಾ ಹಾ ವಿಷಯ ಇಟ್ಟಾಕ್ರೆ ಏನಂತಾರೆ ಚೀಡ್ ದುಂಡ ಪೂಜೆಯವ್ರು ನಮಗ ಏನು ಮಾಸ್ತರ ಬಂದನ ಬಂದನ ಬಹಳ ಗಡಬಡಿ ಬಿದ್ದ ಅಂತ ಹೇಳಿದ್ರ ಅವರು.
ಏನಂದ್ರು, ಗಡಬಡಿಗೆ ಬಿದ್ರು, ವಿಷಯನೇ ಇಟ್ಟು ಬಿಟ್ರು, ಅವಸರಕ್ಕೆ ಬಿದ್ರು.
ಅವಸರಕ್ಕೆ. ಹಾ ಹಾ ಹಾ.
ಮತ್ತ ನಾ ನಿಮಗೊಂದು ಮಾತು ಕೇಳ್ತೇನು, ಸಾಲ್ಯಾಗ ಹುಡುಗರು ಹೋಗ್ಕಾವು,
ಏನ್ರಿ ಅದು? ಹಾ, ಸಾಲ್ಯಾಗ ಹುಡುಗರು ಹೋಗ್ತಾವಲ್ಲ.
ಹುಡುಗರು ಹೋಗೋಣ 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 ಹಜ್ರಿ ಕುಡ್ದು
ಹಾ, ಏನ್ ಸಾಲಿ ಬಿಟ್ಟು ಬಳಕ ಕುಡ್ದೈತಿರಿ
ಏನು ಸಾಲಿ ಸೂಟಿ ಮಾಡಿ ಮನೆಗೆ ಹೋಗೋ ಮುಂದೆ ಹಜ್ರಿ ಕುಡುದ್ರಿ?
ಸರ? ದೇವರ ಅಪ್ಪಣಿ
ಹಾ, ಹಿಂಗೆ ಹೇಳ್ತ ಬರ್ರಿವ.
ನೋಡಿ.
ಯಾಕಂದ್ರೆ ಶಾನೆ ಅದ್ರಿ ನೀವು.
ಹಾ, ತಿಳಿಯಂಗ. ಹಾ,
ಯಾಕಂದ್ರೆ ಯಾವಾಗ ಸಾಲಿಗೆ ನಾವು ಹಾದೇವಂದ್ರ ಹಜ್ರಿ ಕುಡ್ತಿಬೇಕಾಗ್ತದ.
ಹೋದ ಬಳಕ ಸಾಲಿ ಒಳಗ
ಮತ್ತು ಸಾಲಿ ಸೂಟಿ ಮಾಡಿ ಹೋಗುವಾಗ ಹಜ್ರಿ ಕೊಟ್ಟು ನಡೀತದ ಪೂಜಾರಿ.
ಏ ಹಂಗೆ ನಡೀತದ್ರಿಪ್ಪ.
ಮತ್ತು ನಾವು ಬಂದಿದ್ದೇವೆ ಅದಕ್ಕೆ ಇಲ್ಲಿ
ಹಾ ಹಾ.
ನಾವು ಬಂದ ಬಳಕ ನಮ್ಮ ನಮ್ಮ ಕಾಯಕ್ಕೆ ನಾವು ಹಚ್ಚಬೇಕಾಗ್ತದ. ಅವನಿಗೇನು ದುಂಡಾ ಪೂಜಾರಿಗೆ ಏನಾಗ್ಯದ, ನನ್ನ ಕಡೆ ಒಂದ್ ಸ್ವಲ್ಪ ಬಿಟ್ರೆ ಗಾಂವ್ ಆಗ್ತದ, ಹ್ಯಾಂಗ್ರೆ ಮಾಡಿ ಪಾಸ್ ಆಗಿ ಹೋಗ್ಬೇಕತ್ತ ನಾವ
ಏನು ಏನಾಗ್ಯದ? ಹೌದು ಹೌದು, ತಂದೆ ಖರೆ ಮಾಡ್ಕೊಂಡು.
ಮಾಡ್ಕೊಂಡು ಖರಿ ನಿನಗೆ ಹಂಗ ಬಿಡಂಗಿಲ್ಲ,
ಹಾ, ಹಂಗ ಸಡ್ಲಿಲ್ಲ ನೀನು ಸುಟ್ಟಿನಿಲ್ಲ ಮಾಸ್ತರ ಈಗ ಒಟ್ಟ.
ಸುಟ್ಟಿ ಇಲ್ಲ. ಯಾಕಂತ ಕೇಳಿದ್ರೆ ಮಣ್ಣಿನ ಸಲ ಹೇಳಿರಿ ನೀವು.
ಹಾ, ಏನು ನಮ್ಮದ
ಹಿಂದಕ್ಕ ಇಟ್ಟಲವಾಡಿ ಒಳಗೆ ಕಾರ್ಯಕ್ರಮ ಆಯ್ತು, ಹನ್ನೊಂದನೇ ತಾರೀಕು ದಿವಸ ಹೇಳಿದ್ರಿ ಇವರು.
ಹನ್ನೊಂದನೇ ತಾರೀಕ
ಅಲ್ಲಿ ಒಂದ್ ಸ್ವಲ್ಪ ಒಂದೊಂದು ಸಂದ ಬಂದ ಕೂಡಲೇ ಮಾತಾಡುವಂತ ಅವಕಾಶ ಇದ್ದಿತ್ತಿಲ್ಲ.
ಏನ್ ಹೇಳಿದ್ರು? ಇದ್ದಿದ್ರಪ್ಪ ಅಲ್ಲಿ
ಅಲ್ಲಿ ಹೇಳಿದ್ರು ಅವರು ಚೇರ್ಮನ್ ಅವರು ಕೂಡಿ, ಬಹಳ ದಿನಕ್ಕೆ ಗಂಟೆ ಬಿದ್ದಿದ್ರು ಕ್ವಾಣಬೇಗಿ ಮ್ಯಾಳದವ್ರು ಗೌಡ್ರ ಖರೆ.
ಏನ್ ಹೇಳಿದ್ರು? ಹಾ ಹಾ,
ನೋಡುದಿತ್ತ ಒಂದು ಕೈಯ
ಗೌಡ್ರು ನೋಡ್ಬೇಕಾಗಿತ್ತು, ಮಾಸ್ತರ್ ನೋಡ್ಬೇಕಾಗಿತ್ತು.
ನೋಡ್ಬೇಕಾಗಿತ್ತು.
ಹಾ ಹಾ
ಆ ಏನು ಮಾಡ್ತೀರಿ, ಟೈಮಿಂಗ್ ಸಿಗ್ಲಿಲ್ಲ ಅಂತಂದ್ರು.
ಹಾ ಹಾ.
ಅದಕ್ಕೆ ನಾ ಇವತ್ತು ಕೊಳ ಕಟ್ಟಿ ಬಿಟ್ಟೀನಿ,
ಮೊದಲೇ ಬರ ಅಂದ್ರ ಪುಲೆ ಕುರ್ಗಿ ಕೊಳ ಕಟ್ಟೆ ಬಿಟ್ಟಿದೇವ್ರಿ ನಾವು.
ಕೊಟ್ಟೆ ಬಿಟ್ಟಿದೆ. ಇವತ್ತು ಏನು ಮಾಡೋದದು ಮಾಡ್ರಿ.
ಹಾ ಹಾ, ಏನ್ ಆಗಿದ್ದ ಅಲ್ಲಿ ಇವತ್ತು ಎಲ್ಲಿ?
ಹಾ, ಇವತ್ತು ಇವತ್ತು ಇಲ್ಲಿ ಈ ಗ್ರಾಮದೊಳಗ ಗದ್ದೆ ಮಣಿ ಮುಂದೆ ಇವತ್ತಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಗದ್ಯಾಳ ಗ್ರಾಮದ ಸಿರಸಲ್ ಕಾಕನ ಮನಿ ಒಳ ಮನಿ ಮುಂದ. ಹಾ ಹಾ, ಎರಡು ವಿಷಯದೊಳಗ
ಇವತ್ತು ಎರಡು ವಿಷಯದೊಳಗ ಏನಪ್ಪಾ ಅಂತ ಕೇಳಿದ್ರ, ಒಳಗಿರುವಂತ ಪರಮಾತ್ಮ ದೇವರ ಶ್ರೇಷ್ಠದಾನೋ ಏನು ಹೊರಗಿನ ದೇವರ ಶ್ರೇಷ್ಠದಾನೋ ಅಂತೇಳಿ ನಾವು ವಿಷಯ ಇಟ್ಟೀವಿ.
ಅದಾನು ಇಟ್ಟಿದ ಹಾಗ
ಅವು ಇಟ್ಟಿದಾಗ ಅವ್ರು ಹೇಳಿದ್ರು, ಅವರು
ಏನ್ ಹೇಳಿದ್ರು?
ಒಳಗಿರುವಂತ ಪರಮಾತ್ಮ ಆತ್ಮನೇ ಪರಮಾತ್ಮ ಒಳಗಿದಾನ, ಆ ಒಳಗಿನ ದೇವರನ್ನೇ ಶ್ರೇಷ್ಠ, ಹೊರಗಿನ ದೇವ್ರಿಗೆ ಏನು ಮಾಡ್ಲಕ್ಕ ಬರುದಿಲ್ಲ.
ಹಾ ಹಾ, ಅದ ನೋಡು. ಹಾ ಹಾ ಹಾ, ಒಳಗಿನ ದೇವರೇ ಚಲೋ ಅದಾನ ಅಂತ ಹೇಳ್ತಾರೆ ಅವರು.
ಆ ಒಳಗಿನ ದೇವರೇ ಶ್ರೇಷ್ಠ ಅದಾನ ಅನ್ನುವಂಥ ಮಾತ
ಹಾ ಹಾ,
ಉದಾಹರಣೆ ಕೊಟ್ಟರು. ಒಳಗ ದೇವ್ರ ಅದಾನ, ಒಳಗಿನ ದೇವ್ರು ಇದ್ರನ್ನೇ ಕೆಲಸ ಆಗ್ತದ, ಒಳಗಿನ ದೇವರೇ ಶ್ರೇಷ್ಠ ಅದಾನ ಅನ್ನುವಂಥ ಮಾತ ಇವತ್ತು ಹೇಳಿದ್ರವರು.
ಹೌದು. ಹಾ ಹಾ ಹಾ, ರಾಮದೇವರನ್ನ ತೋರ್ಸ್ಯಾನ ಅಂತ ಹೇಳಿ.
ಹಾ, ಯಾಕಂದ್ರೆ ರಾಮ ದೇವರ ಹನುಮಂತ ಎದಿ ಒಳಗೆ ತೋರ್ಸ್ಯಾನ ಅಂತ ಹೇಳಿದ್ರು.
ಹಾ ಹಾ, ಹನುಮ ಎದಿ ಒಳಗ. ಹಾ ಹಾ, ಬರಬರಿ ಅದ.
ಠೀಕ್ ಅದ ಬಂಧುಗಳೇ. ಯಾಕಂತ ಕೇಳಿದ್ರೆ ದೇವರ
ಹಾ
ಒಳಗಿನ ದೇವ್ರ ಹೆಂಗದಾನಪ್ಪ ಅಂದ್ರ ಅವ ಕಣ್ಣಿಗೆ ಕಾಣುವಂಗಿಲ್ಲ,
ಹಾ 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 ಹೊಟ್ಟೆ ಒಳಗಿನ ದೇವರ ಯಾರಿಗೆ ಕಣ್ಣಿಗೆ ಕಾಣುವಂಗಿಲ್ಲ.
ಯಾರ ಕಣ್ಣಿಗೆ ಕಾಣಂಗಿಲ್ಲ.
ಹಾ
ಅವ ಹೆಂಗದಾನಪ್ಪ ಅಂತ ಕೇಳಿದ್ರೆ ಒಳಗಿಂದ ಒಳಗೆ ಕೂತಾನವ, ಒಳಗ ಅದಾನ.
ಹಾ ಒಳಗೆ ಅದಾನ ಅದಾನ
ಆ ಅದಕ್ಕೆ ದೇವರ ಹೊರಗೆ ಹೆಂಗದಾನ ಅಂತ ಕೇಳಿದ್ರೆ ಜಗದಾಗಲ್ಲ, ಮಿಗಿಲಾಗಲ್ಲ, ಮಿಗಿ ಆಗಲ್ಲ, ಪರಮಾತ್ಮ ಜಗತ್ತಕ್ಕ ದೊಡ್ಡವದಾನ, ಜಗತ್ತಕ್ಕ ವಿಶಾಲದಾನ,
ಹೆಂಗದಾನ ಹೊರಗೆಪ್ಪ? ಹಾ ಹಾ ದೊಡ್ಡಕ ಜಗತ್ತಿನ ಒಳಗ
ವಿಶಾಲದಾನ ಅವ ಅದಾನಂತ ಹೇಳೇ ನಾವು ಇದ್ದೆವು.
ಹಾ ಹಾ ಹಾ
ನಮ್ಮ ಒಳಗಿಂದ ನಾವು ಕೆಲಸ ಮಾಡಂಗಿಲ್ಲ ಬಂಧುಗಳೇ.
ಯಾರು ಮಾಡ್ತಾರಪ್ಪ ಕೆಲಸ?
ಯಾಕಂತ ಕೇಳಿದ್ರ ಇವತ್ತು ನೋಡ್ರಿ, ಕಾಶಿಲಿಂಗೇಶ್ವರ ಬೆಳ್ಳಿ
ಏನು? ಹೌದು, ಸಾವಿರದ ಕೊಳ್ಳದ
ಕಾಶಿಲಿಂಗ ಮುತ್ಯ ಇವತ್ತಿನ ದಿವಸ ಇಲ್ಲಿ ಬಂದಾನ, ಇವ ಹೊರಗಿನ ದೇವರ.
ಆ ಇವನು ಹೊರಗಿನ ದೇವರ. ಅದರಂತೆ ಮಾತು ಯಾರು ಬಂದಾರ?
ಅದರಂತೆ ಇಲ್ಲಿ ಯಾವ ಬ್ರಹ್ಮಣ್ಣ ಮುತ್ಯ, ಬ್ರಹ್ಮ ಬ್ರಹ್ಮದೇವರ ಮುತ್ಯ ಆದ್ರೂ ಕೂಡ ಹೊರಗೆ ಬಂದಾನ, ಇದು ಹೊರಗಿನ ದೇವರ.
ಗದ್ಯಾಳ ಊರಿನ ಹಾ ಬ್ರಹ್ಮದೇವರು ಮುತ್ಯವರು. ಹಾ ಇವೆರಡೂ ಹೊರಗಿನ ದೇವರು ಇಲ್ಲಿ.
ಆ ದೇವರು ಇಲ್ಲಿ ಬಂದಾನ ಅಂತ ಹೇಳಿ ಈ ಕಾರ್ಯಕ್ರಮ ನಡೆದದು.
ಹಾ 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 ನಡೆದದು ಏನು ಒಳಗಿನ ದೇವ್ರ
ಮತ್ತ ನಮ್ಮ ನಿಮ್ಮ ಒಳಗ ಪರಮಾತ್ಮ ಮೊದಲು ಇದ್ದ ತಿರುವೋ ಏನಿಲ್ಲೋ?
ಒಳಗದಾನಿಲ್ರಿ?
ಇಟ್ಟ ಮನಿ ಮಂದಿ ಎಲ್ಲ ಅದಿಲ್ಲಿ, ಇವ್ರ ಒಳಗ ದೇವ್ರು ಇದ್ದ ಇಲ್ಲ?
ಹಾ ಹಾ ನಿಮ್ಮ ಒಳಗ
ಇವ್ರು ಎಲ್ಲಾರ ಒಳಗೂ ಪರಮಾತ್ಮ ಒಳಗಿರ್ಲಾಕಾಗಿನು ಇವತ್ತಿನ ದಿವಸ ಈ ಹೊರಗಿನ ದೇವ್ರನ್ನ ಯಾಕ ತಂದರು?
ಹಾ ಇತ್ತಲ್ಲ ನಿಮ್ಮ ಒಳಗೆ.
ಹೌದ್.
ನಿಮ್ಮ ಒಳಗೆ ಇದ್ದಲ್ಲ ದೇವರ, ಈ ಹೊರಗಿನ ದೇವ್ರು ನಮ್ಮ ದೇವ್ರ ತರೋದು ನಿಮಗೆ ಯಾರು ಕೊಳೆ ಮಿತ್ತು? ದೇವರು ಒಳಗದಾನಂತ ನೀವು ಹೇಳಿರಿ, ಒಳಗಿನ ದೇವರು ಶ್ರೇಷ್ಠ ಅದಾನಂತ ನೀವು ಹೇಳ್ತೀರಿ.
ಹಾ ಹೌದು, ಬರಬರಿ ಅದು. ಹಾ ಹಾ ಹಾ
ಆದರ ಈ ಒಳಗಿನ ದೇವರು ಏನು ಮಾಡ್ತದಪ್ಪ ಅಂತ ಕೇಳಿದ್ರ
ಹಾ
ಯಾರಿಗೆ ಕಾಣಿಸಂಗಿಲ್ಲ.
ಕಣ್ಣಿಗೆ ಅವ ಕಾಣಂಗಿಲ್ಲ, ಅವ ಶ್ರೇಷ್ಠ ನಮಗ ಅಲ್ಲಕ್ಕೆ ಬರಂಗಿಲ್ಲ.
ಹಾ ಏನು
ಯಾಕಂತ ಕೇಳ್ರಿ, ನಿಮಗೊಂದು ದೃಷ್ಟಾಂತ ಹೇಳುದದ.
ಹೆಂಗ
ಗ್ವಾಲಿಗರಿ ಗೊಲ್ಲಾಳ ಸಿದ್ಧ ಕುರಿ ಕಾಯ್ತಿದ್ದ, ಕುರಿಗಳ ಕಾಯ್ತಿದ್ದ ಗ್ವಾಲಿಗೇರಿ ಗೊಲ್ಲಾಳ ಸಿದ್ಧ ಡಮ್ಮಳ ಭೂಮ್ಯಾಗ, ಸಿಂದಗಿ ತಾಲೂಕು ಗ್ವಾಲ್ಗೇರಿ.
ಏನು ಮಾಡಿದ್ದು? ಹಾ ಕುರಿಗಳ ಕಾಯ್ತಿದ್ದ. ಹೌದು ಹೌದು ಹೌದು
ಆ ಕುರಿ ಕಾಯಿ ಅಂತ ಸಮಯದೊಳಗ ಸಿರಸೈಲಕ್ಕ ಜನ ಹೋಗ್ತಿತ್ತು ಉಗಾದಿ ಪಾಡ್ಯಕ್ಕ.
ಹೌದು ಹೌದಲ್ಲ, ಈಗಾದ್ರೂ ಹೋಗ್ತಾರೆ.
ಎಲ್ಲ ಹೋಗ್ತೀರಿ ನೀವೆಲ್ಲಾರು. ಹಂಗ ಉಗಾದಿಗೆ ಸಿರಸೈಲಕ್ಕೆ ಹೋಗೋ ಮುಂದ ಜಂಗಮರ ಹಾಯ್ದು ಹೊಂಟಿರು ನಂದೈ ಸ್ವಾಮಿಗಳು ಅಂತ ಹೇಳಿ.
ಹೌದು ಹೌದಲ್ಲ,
ಆ ಸಿರಸೈಲಕ್ಕೆ ಹೋಗೋ ಸಮಯದಲ್ಲಿ ಗ್ವಾಲ್ಗೇರಿ ಗೊಲ್ಲಾಳ ಸಿದ್ಧ ಹಿಂಗ ವಿಚಾರ ಮಾಡ್ದ, ಸ್ವಾಮಿಗಳು ಸಿರಸೈಲಕ್ಕೆ ಹೊಂಟಾರ, ಅಲ್ಲಿ ಏನು ಸಿಗ್ತಾವು ಅಂತ ಕೇಳ್ದವ.
ಏನ್ ಮಾಡಿದಪ್ಪ? ಹೌದು, ಹೊಂಟಾರ ಸ್ವಾಮಿಗಳು. ಹಾ ಅವ್ರು ಕೇಳ್ತಾರ ಸ್ವಾಮಿಗಳಿಗೆ.
ಸ್ವಾಮಿಗಳಿಗೆ ಕೇಳ್ತಾನ, ಸಿರಸೈಲದೊಳಗೆ ಏನು ಸಿಗ್ತಾವು, ಸಿರಸೈಲದೊಳಗೆ ಏನು ಸಿಗ್ತಾವು ಅಂತ ಕೇಳಿದ್ರೆ ಅಲ್ಲಿ ಮಲ್ಲಯ್ಯನ ಲಿಂಗ ಸಿಗ್ತದ ಅಂತ ಹೇಳಿದ್ರು.
ಹಾ ಹಾ ಹೌದು ಹೌದು ಹೌದು, ಮಲ್ಲಯ್ಯನ ಲಿಂಗ ಸಿಗ್ತ ಅಂತ ಹೇಳಿದ.
ಲಿಂಗ ಸಿಗ್ತಾವು ಅಂದ ಕೊಲೆ ಗೊಲ್ಲಾಳ ಸಿದ್ಧ ಏನು ಮಾಡ್ದ, ತನ್ನ ಬಡ್ಲ್ಯಾಕಿದ್ದಂತ ಒಂದು ಐದು ದುಡ್ಡು ತೆಗೆದು ಜಂಗಮ ಸ್ವಾಮಿಗಳ ಕೈಯಾಗ ಕೊಟ್ಟ.
ಏನಂದ್ರಿಪ್ಪ? ಹಾ ಹಾ ಕೊಟ್ಟ.
ಕೊಟ್ಟೊಂದು ಮಾತು ಹೇಳ್ತಾನ, ಯಪ್ಪ ನೀವು ಸಿರಸೈಲ ದರ್ಶನ ಮಾಡಿ ಹೊಳ್ಳಿ ಬರೋ ಮುಂದ ಒಂದು ಲಿಂಗ ತಗೊಂಡು ಬರ್ರಿ ಅಂತ ಹೇಳ್ದವ.
ಏನ್ ಹೇಳ್ತಾನ? ಬರುವ ಮುಂದ ಹಾ ನಮಗೊಂದು ಲಿಂಗ ತೊಂಬರಿ.
ನಮಗೊಂದು ಲಿಂಗ ತಗೊಂಡು ಬರ್ರಿ ಅಂದಾಗ ಯಾಕಾಗೋಲ್ದ ಅಂತ ಹೇಳಿ ನಂದೈ ಸ್ವಾಮಿ ಆ ಐದು ದುಡ್ಡನ್ನು ತಗೊಂಡು ಶಿರಸೈಲಕ್ಕೆ ಹೋದ.
ಹಾ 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 ಹೌದು
ಶಿರಸೈಲ್ದಾಗ ಹೋಗಿ ಮಲ್ಲಿಕಾರ್ಜುನ ದರ್ಶನ ಮಾಡಿ ಎಲ್ಲ ಜಾತ್ರೆ ಮಾಡಿ ಬರುವಾಗ ಅವ ಗೊಲ್ಲಾಳ ಸಿದ್ಧ ಹೇಳಿರುವಂತ ಲಿಂಗನೇ ಮಾರ್ತ ಬಂದ.
ಹೌದು ಜಾತ್ರೆ ಮಾಡಿ ಬರುವಾಗ ಆ ಸ್ವಾಮಿಗಳು ಮರ್ತು ಬಂದ್ರು ಅಲ್ಲಿ.
ಸ್ವಾಮಿಗಳು ಮರ್ತ ಬಂದ್ರು. ಅದೇ ಭೂಮಿ ಒಳಗ ಕುರಿ ಕಾಯ್ಕೊತ ನಿಂತಿದ್ದ ಗೊಲ್ಲಾಳ ಸಿದ್ಧ.
ಹಾ ಹಾ
ಆ ಗೊಲ್ಲಾಳ ಸಿದ್ಧನ ನೋಡದ ಕೂಡಲೇ ತರಕಾಯ್ತು ಸ್ವಾಮಿಗೆ.
ಹಾ ಹಾ ಏನಂತನ್ರಿ ಸ್ವಾಮಿ?
ಅಲ್ಲೆಲ್ಲೆಲ್ಲೆಲ್ಲೆ ಇವ
ಹಾ
ಕುರಿ ಕಾಯಿ ಮನುಷ್ಯ ನನಗೊಂದು ಲಿಂಗ ತಗೊಂಡು ಬಾ ಅಂತ ಹೇಳಿದ್ದ, ನಾ ಮರ್ತ ಬನ್ನಿ.
ಹೌದು, ಹೋಗುವ ಸಮಯದಾಗ ಹೌದು ಹಾ ಹಾ
ಅವ ಮನಸ್ಸಿಗೆ ಹಿಂಗ ವಿಚಾರ ಮಾಡ್ದ, ಇವ ಮೊದಲೇ ಕುರುಬ, ಇವನಿಗೆ ಲಿಂಗ ಅಂದ್ರೂ ಗೊತ್ತಿಲ್ಲ, ಅಂಗಿ ಅಂದ್ರೂ ಗೊತ್ತಿಲ್ಲ.
ಏನಂದೆಪ್ಪ? ಹಾ ಹಾ ಇವನಿಗೆ ಹಾ ಹಾ ಹಾ
ಆ ಒಂದು ಕುರಿ ಹಿಕ್ಕಿ ಕಾಳು ಹೊಸ ಅರಿವ್ಯಾಗ ಕಟ್ಟಿ ಅವನ ಕೊಳ್ಳ ಅವನ ಕೈಯಾಗ ಕೊಟ್ಟು ಬಿಡುನು, ಇದನ್ನೇ ಲಿಂಗ ಅಂತ ಹೇಳಿಬಿಡುನಂದ್ರು.
ಹಾ ನೋಡ್ರಿ. ಹಾ ಹಾ ಸ್ವಾಮಿಗಳು ಅటు ಬೆರಕಿನ ರೀ ಜಂಗಮೂರ್ತಿಗಳು.
ಜಂಗಮರು ಹೇಳಿದ್ರು.
ಹಾ ಹಾ ಹಾ
ಸ್ವಾಮಿಗಳು ಹೇಳಿದ ಬಳಕ ಅವ ಹೇಳ್ತಾನ, ಹೊಸ ಅರಿವಿ ಒಳಗೆ ಒಂದು ಹಿಕ್ಕಿ ಕಾಳು ಕಟ್ಟಿ ಅವನ ಕೈಯಾಗ ಕೊಟ್ಟು, ಇದು ಏನ್ರಿಯಪ್ಪ ಅಂದ್ರೆ ಇದು ಶಿರಸೈಲ್ದಿಂದ ಲಿಂಗ ತಂದಿದ.
ಹಾ ಕೊಟ್ಟು ಹಾ ಹಾ
ಈ ಲಿಂಗ ನೀ ಗೊಬ್ಬರ ಡಿಗ್ಗಿ ಒಳಗಿಡು,
ಏನ್ ಮಾಡು? ಹಾ ಹಾ ಇದನ್ನ ಗೊಬ್ಬರ ಡಿಕ್ಕಿ ಒಳಗಿಡು,
ಗೊಬ್ಬರ ಡಿಗ್ಗಿ ಒಳಗಿಡು, ನಿನ್ನ ಎಟ್ಟು ಕುರಿ ಹಾಲು ಹಿಂಡತಾವ್ ನೋಡ, ಅಟ್ಟೆಲ್ಲ ಹಾಲು ಹಿಂಡಿ ಆ ಡಿಗ್ಗಿಗೆ ಬರಕಂದವ.
ಹಾ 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 ನೋಡ್ರಿ ಸ್ವಾಮಿಗಳು ಹೇಳಿದ್ರಿ ಹಿಂಗ.
ಅಂದ್ರ ಮಲ್ಲಿಕಾರ್ಜುನ ಕುಡಿತಾನ ಅಂತ ಹೇಳ್ದು.
ಹಾ ಹಾ
ನೆಂಬದು ನೋಡ್ರಿ, ನಂಬು ನಂಬಲ ಮನವೇ ಹಂಬಲಿಸಿ ಕೆಡಬೇಡ, ನಂಬಿಗೆ ಕಾರಣ ಸಂಬಣ ಅರಮನೆ ಅತ್ತ.
ಹಾ ನೆಂಬದ ನೋಡಿ ಹೆಂಗ್ ಹೇಳ್ಯಾರ ಮಹಾತ್ಮರು.
ಹಂಗ ಸ್ವಾಮಿಗಳು ಹೇಳಿದ ಮಾತಿಗೆ ನಂಬಿ ಅದರ ಮ್ಯಾಲೆ ವಿಶ್ವಾಸ ಇಟ್ಟು ಏನು ಮಾಡ್ದತ್ತ ಕೇಳಿದ್ರೆ, ಕುರಿ ಹಿಕ್ಕಿ ಕಾಳೆ ಲಿಂಗತ್ತೆ ತಿಳ್ಕೊಂಡು ಗೊಬ್ಬರ ಡಿಗ್ಗಿ ಒಳಗಿಟ್ಟ ಒಂದು ನೂರು ಕುರಿ ಹಾಲು ಹಿಂಡ್ತೀವಿ.
ಅದ್ರ ಮೇಲೆ ವಿಶ್ವಾಸ ಇಟ್ಟು ಹಾ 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 ದಿವಸ
ದಿವಸ ನೂರು ಕುರಿ ಹಾಲು ಹಿಂಡಿ ಆ ಗೊಬ್ಬರ ಡಿಗ್ಗಿಗೆ ಬರಕ್ತಿದ್ದ.
ಹಾ ಹಾ
ಅದ್ರ ಮರಿಗಳೆಲ್ಲ ಸಾಯ್ಲಿಕ್ಕಾದು.
ಹೌದೌದು. ಮತ್ತೆ ಹಾಲೇ ಹಿಂಡಿ ಹಾಕವ ಗೊಬ್ಬರ ಟಿಕ್ಕಿ ಒಳಗ.
ಹಾ, ದಿನ ಮರಿ ಕುಡಿಯುವಂತ ಹಾಲ ಹಿಂಡಿ ಕಿಸಿನ ಗೊಬ್ಬರ ಡಿಗ್ಗಿಗೆ ಹಾಕ್ತಿದ್ದ, ಮರಿಗಳೆಲ್ಲ ಸಾಯ್ಲಿಕ್ಕಾದು.
ಹಾ ಹಾ ಏನಂತ ಕೇಳ್ತಾನೆಪ್ಪ?
ಒಂದು ದಿನ ಅಪ್ಪ ಕೇಳ್ತಾನ, ಏನು ಮರಿ ಎಲ್ಲ ಇಟ್ಟು ಸ್ವರ್ಗಲಾಗ್ತಾವ, ಹಾಲರೆ ಕುಡಿತಾವೋ ಇಲ್ಲ ಅಂತ ಕೇಳ್ದವ.
ಹಾ ಏನ್ರಿ ಆಗ್ಯದ ಅವಕ್ಕ?
ಅಂದ ಬಳಕ ಅವಾಗ ಗೊಲ್ಲಾಳಿಸಿದ್ ಹೇಳ್ತಾನ, ಯಪ್ಪ ಮರಿ ಹಾಲು ಕುಡಿಯಂಗಿಲ್ಲ ಅಂದವ.
ಏನ್ ಹೇಳ್ತಾನೆಪ್ಪ? ಹಾ ಹೊಟ್ಟೆ ಮರಿ ಹಾಲು ಕುಡಿಯಲ್ಲ ಯಾವ?
ಮರಿ ಹಾಲು ಕುಡಿದಲ್ಲ, ಒಬ್ಬ ಜಂಗಮರು ನನಗೊಂದು ಲಿಂಗ ತಂದ ಕೊಟ್ಟಾರ, ಗೊಬ್ಬರ ಡಿಗ್ಗಿ ಒಳಗದ ನೂರು ಕುರಿ ಎಲ್ಲ ಹಾಲು ಹಿಂಡಿ ಗೊಬ್ಬರ ಡಿಂಗಿಗೆ ಬರಕ್ತೀನಿ, ಶಿರಸೈಲಿ ಮಲ್ಲಿಕಾರ್ಜುನ ಕುಡಿತಾನ ಅಂದವ.
ಹಾ ಹಾ ಹಾ
ಅವಾಗ ಅಪ್ಪಂದ, ಏನೋ ಹುಸುಳಿ ಮಗನ ಅಂದವ.
ಹಾ ಹಾ
ಹಾ, ಅಂದ್ರೆ ಗೊಬ್ಬರ ಡಿಗ್ಗ್ಯಾಗ ಮಲ್ಲಿಕಾರ್ಜುನ ಒಳಗ್ ಬಂದ ಲಿಂಗ ಅಂದ್ರೆ ಹಾಲು ಕುಡಿತದ, ತೋರ್ಸ ಮಗನ ಅಂದವ.
ಹಾ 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 ತಂದಿ.
ಇಲ್ಲಪ್ಪ, ಅದು ಲಿಂಗ ತಂದಾರ ಕೊಟ್ರ ಅದು ಲಿಂಗಿಗೆ ಬರಕ್ತ, ಅದು ಮಲ್ಲಿಕಾರ್ಜುನ ಕುಡಿತಾನಂದವ.
ಹಾ ಹಾ ಏನು
ಅವ ಹೇಳ್ತಾನ, ತಂದಿ ಇವತ್ತ ಬಂದ ನನಗೆ ದರ್ಶನ ಕೊಟ್ಟು ಹಾಲು ಕುಡದ ಅಂದ್ರೆ ಠೀಕದ ಮಗನ, ಇಲ್ಲಿ ನೋಡಿಲಿ ಚಂದ್ರ ಗ್ವಾಡ್ಲಿ ಅಂದ.
ಕೊಟ್ಟು ಹಾ ಹಾ ಕೈಯಾಗ.
ಇದೇ ಕೊಡ್ಲಿ ಬಾಯಿ ಒಳಗೆ ನಿನ್ನ ಜೀವ ಹೋಗ್ತದ ಮಗನ, ತೋರ್ಸು ನನಗೆ ಮಲ್ಲಯ್ಯನ ಅಂದಾಕ್ರ. ಅವಾಗ ಗೊಲ್ಲಾಳ ಸಿದ್ಧ ಹೇಳ್ತಾನ, ಯಪ್ಪ ನಿನಗ ನಾನು ನಂಬಿದ ನೂರು ಕೂಲಿ ಹಾ ಕುರಿ ಹಾಲ ನಿನಗೆ ಹಿಂಡಿ ಹಾಕಿದ್ದೆ ಖರೆ ಇದ್ರ ಇವತ್ತು ಬಂದು ನಮ್ಮ ಅಪ್ಪಗ ದರ್ಶನ ಕೊಡು, ಇಲ್ಲಿಕಂದ್ರೆ ಇದೇ ಕೊಡ್ಲಿ ಬಾಯಾಗ ನನ್ನ ಜೀವ ಹೋಗ್ತದ.
ಏನ್ ಹೇಳಿದಪ್ಪ? ನೆಂಬಿದ. ಹಾ ಹಾ ನೂರು ಕುರಿಗಳ ಹಾಲ ಖರೆ ಇದ್ರ
ಸಾಗರ ಅಡ್ಡ ಬಿದ್ದ ಗೊಲ್ಲಾಳ ಸಿದ್ಧ.
ಕುರಿ ಡಿಗ್ಗಿ ಮೇಲೆ.
ಆ ಗೊಲ್ಲಾಳನ ಭಕ್ತಿಗಾಗಿ ಸಾಕ್ಷಾತ್ ಗೊಬ್ಬರ ಡಿಗ್ಗಿ ಒಳಗಿಂದ ಎದ್ದು ಬಂದು ಗೊಲ್ಲಾಳ ಸಿದ್ಧಗ ದರ್ಶನ ಕೊಟ್ಟನ.
ಹೌದು.
ಅಪ್ಪನ ಕೈಯಿಂದ ಕೊಡ್ಲಿ ಭೀಷ್ ಹೋಗದಾನ.
ಹಾ ಹಾ
ಅಲ್ಲೇ ಕೊಡ್ಲಿ ಗುರುತಿಗೆ ಎಲ್ಲಿ ಅದ ಅಂತ ಕೇಳಿ ಗ್ವಾಳಿಗೆರೆ ಲಿಂಗದ ಮ್ಯಾಗ ನೋಡ್ಲಿಕ್ಕೆ ಸಿಗ್ತದ ಬಂಧುಗಳೇ.
ಇದು
ಇದು ಹೊರಗೆ ಬಂದ ಅಪ್ಪಗ ದರ್ಶನ ಕೊಟ್ಟಾನಂತ ಹೇಳಿ ಮಗನ ಜೀವ ಉಳಿತೋ.
ಹಾ ಹಾ ಏನ?
ನಿನ್ನ ದೇವ್ರ ಅಲ್ಲೇ ಒಳಗಿಂದ ಒಳಗೆ ಕೂತಿದ್ದಂದ್ರ
ಹಾ ಹಾ ಅವನ ಜೀವ ಉಳಿತಿತ್ತಲ್ಲ.
ಜೀವ ಉಳಿತಿತ್ತೇನ್ರಿ?
ಯಾರು ಉಳಿಸಿದ್ರು?
ಉಳಿಸದವೇನು ಹೊರಗಿನ ದೇವ್ರು?
ಏನು ಒಳಗಿನ ದೇವರು
ಏನು ಒಳಗಿನ ದೇವ್ರು?
ಹೇಳ್ರಿ.
ಒಳಗ ಇದ್ದ ನೀವು ಹೊರಗೆ ಬರೋದಿಲ್ಲ.
ಹಾ ಹಾ ಒಟ್ಟ ಬರುದಿಲ್ಲ ಹೊರಗೆ, ಜೀವ ಉಳಿಸಬೇಕು.
ಒಂದು ಮಾತು ತಲೆಯಾಗತವ್ರಿ, ನಿಮ್ಮ ಆತ್ಮದೊಳಗ ದೇವ್ರದಾನಂತ ನೀವು ಹೇಳಿರಿ.
ಹೌದ್ರಾ?
ಈ ಶರೀರ ಬಿಟ್ರೆ ಹೊರಗೆ ಬರುದಿಲ್ಲ. ನೀ ಮಾಳಿಂಗರಾಯನ ಕಡೆ ಹೋಗುದಿಲ್ಲ, ಅಮೋಘಸಿದ್ಧನ ಕಡೆ ಹೋಗುದಿಲ್ಲ, ಕಾಶಿಲಿಂಗನ ಕಡೆ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ.
ಹಾ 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 ಹಾ
ನೀ ಒಳಗಿಂದ ಒಳಗೆ ನಿತ್ತ ಕೆಲಸ ಮಾಡಿ ತೋರಿಸ್ಬೇಕು.
ಇತ್ತು.
ಇದು ಒಳಗಿನ ದೇವ್ರ ಕೆಲಸ.
ಇದು ಹೆಂಗ ಗೊಲ್ಲಾಳ ಸಿದ್ದನ ಜೀವ ಉಳಿಸಿತ್ತು ನೋಡು.
ಗೊಲ್ಲಾಳ ಸಿದ್ಧ ಉಳಿಬೇಕಾದ್ರೆ ಹೊರಗಿಂದ ಪರಮಾತ್ಮ ಏನು ಮಾಡ್ಯಾನಂತ ಕೇಳಿದ್ರೆ ಸಗುಣ ರೂಪ ಧಾರಣ ಮಾಡಿ ಅವನ ಬಂದ ದರ್ಶನ ಕೊಟ್ಟಾನಂತ ಗೊಲ್ಲಾಳ ಸಿದ್ಧನ ಗುರುತು ಉಳಿದದ ಕೊಡ್ಲಿ ಗುರುತಿನ ಗ್ವಾಲ್ಗೇರಿ ಭೂಮಿ ನೋಡ್ಲಕ್ ಸಿಗುತ್ತದ ಲಿಂಗದ ಮ್ಯಾಗ.
ಹಾ ಹಾ ಹಾ
ಹೌದ್, ಸೊಲ್ಲಾಪುರ ಸಿದ್ದರಾಮೇಶ್ವರ.
ಇದು ಅಲ್ಲದೆ ಸೊನ್ನಾಲಪುರ ಸಿದ್ದರಾಮಯ್ಯಗ ನವಣಿ ಹೊಲದಾಗ ಮಲ್ಲಯ್ಯ ಭೇಟಿ ಆದ.
ಹಾ ಯಾರು? ಏನು ಅಣ್ಣ ಮೊಸರ ಬುತ್ತಿ ಬೇಡದ.
ತಮಗೆಲ್ಲ ಖೂನದ ಕತಿ ನಿಮ್ಗೆ ಸುಮ್ಮ ತರ್ಕಿಗೆ ತಂದು ಕೊಡ್ತೀನಿ.
ಹಾ ಹೇಳುದು ಬೇಕಾಗಿಲ್ಲ. ಹಾ ಹಾ
ಅನ್ನ ಮಸರ ಬೇಡದಾಗ ಮಲ್ಲಯ್ಯ ಬೇಡದಾಗ ಸಿದ್ದರಾಮಯ್ಯ ಏನ್ ಮಾಡ್ದತ್ತ ಕೇಳಿದ್ರ, ಹನ್ನೆರಡು ವರ್ಷದ ಮಗ ಇದ್ದ, ಮೂಕಿದ್ದ, ಮಾತು ಬರ್ತಿತ್ತಲ್ಲ.
ಮೂಕಿದ್ದ. ಹಾ ಹಾ ಏನು ಅವಾಗ ಮಾತು ಬರ್ತಿದ್ದಿಲ್ರಿ ಒಟ್ಟ.
ಓಡಿ ತಾಯಿ ಬಲಿಯಕ್ ಹೋದ.
ಹಾ ಹಾ ಏನ್ ಹೇಳಿದೆಪ್ಪ?
ತಾಯಿಗೆ ಹೋಗಿ ಮನ್ಯಾಗ ಹೇಳ್ತಾನೆ, ಯವ್ವ ನನಗೆ ಮಲ್ಲಿಕಾರ್ಜುನ ಭೇಟಿಗ್ಯಾನ, ಅನ್ನ ಮೊಸರ ಬೇಡ್ಯಾನ, ಮತ್ ಕುಡು ಅಂದ.
ಹಾ ಹಾ ಹೌದು. ತಾಯಿಗೇನಾಯ್ತು?
ತಾಯಿಗೆ ಇಟ್ಟು ಹೌಸಾಯ್ತ್ರಿ. ಹನ್ನೆರಡು ವರ್ಷದ ಮಗ ಮಾತಾಡಿಲ್ಲ.
ಮಾತಾಡಿಲ್ಲ.
ಆ ಇಂದು ಮಾತಾಡ್ಯಾನಂದ್ರ ಬಾ ಮಗು ಬಾ ಮಗು ಅಂತ ಹೇಳಿ ಕಿಶಿಂದ ಕೂಸಿ ಕರೆದು ಅನ್ನ ಮೊಸರ ಬುತ್ತಿ ಕಟ್ಟಿ ಕೂಸಿ ಕೊಟ್ಟು ಕಳ್ಸದಳು.
ಹೌದು. ಹಾ ಹಾ
ಆ ಸಿದ್ದರಾಮಯ್ಯ ತಗೊಂಡು ನವಣಿ ಹೊಲಕ್ಕೆ ಬರೋದ್ರಾಗ ಮಲ್ಲಯ್ಯನೇ ಮಾಯಾಗಿ ಹೋಗಿದ್ದ.
ಮತ್ತ ಬಾಯ ಏನ್ರಿ ಮಲ್ಲಯ್ಯ?
ಅಲ್ಲಿ ಇದ್ದಿತ್ತಿಲ್ಲ.
ಹೌದು.
ಅವಾಗ ಈ ಹುಡುಕ್ಯಾಡ್ಕೊತ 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 ಹೋದ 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 ಎಷ್ಟೋ ಜನ ಶಿರಸೈಲ್ಗೆ ಹೋಗ್ತಿರ.
ಹಾ ಹಾ
ಅವ್ರಿಗೆ ಕೇಳ್ತಾನ, ಏನು ಹುಡುಕ್ಯಾಡ್ಲತ್ತಿದೀವ ತಮ್ಮ ಅಂದ್ರೆ, ಇಲ್ಲಿ ಮಲ್ಲಯ್ಯ ಭೇಟಿಯಾಗಿದ್ದ, ನನ್ನ ಸಿಗೋಲಾಗ್ಯಾನ.
ಏನತ್ತ? ಹಾ ಹಾ
ಇಲ್ಲಿ ಇಲ್ಲ ಮಲ್ಲಯ್ಯ ಸಿರ್ಸೈಲ್ದಾಗ ಅದ, ನಡಿ ತೋರಿಸ್ತೇವೆ ಅಂತ ಕರ್ಕೊಂಡು ಹೋದ್ರು.
ಹೌದು.
ಸಿರ್ಸೈಲ್ದಾಗ ಹೋಗಿ ಲಿಂಗಕ್ಕೆ ಕೈ ಮಾಡಿ ತೋರ್ಸಿದ್ರು.
ಹಾ ಇದೇ ಮಲ್ಲಯ್ಯ ಅಂತ ಹೇಳಿ
ಇಲ್ಲಿ ಅದ ನೋಡು ಮಲ್ಲಯ್ಯ ಅಂದ ಕೂಡಲೇ, ಏ ಈ ಮಲ್ಲಯ್ಯ ಅಲ್ಲ ನಾವು, ಇವ ಮಲ್ಲಯ್ಯ ಅಲ್ಲ, ನನಗೆ ಸಾಕ್ಷಾತ್ ಮಾತಾಡ್ಯಾನ, ನನಗೆ ಭೇಟಿಯಾಗ್ಯಾನ, ಅನ್ನ ಮೊಸರ ಬೇಡ್ಯಾನ, ಅವನಿಗೆ ನಾ ಉಣಸು ಸಲುವಾಗಿ ಬುತ್ತಿತ್ತಂದ್ರೆ ಅವ ನನಗೆ ಮಲ್ಲಯ್ಯ ಬೇಕಂದ.
ಮತ್ತೇನ್ ಹೇಳ್ತಾನವ? ಹೌದು, ಅವಾಗ ಬುತ್ತಿ ತಂದಿದ್ದನ.
ಏ ಹುತ್ಸ ಅಂದ್ರ ಅವ್ರು.
ಹಾ ಏನಂದ್ರು?
ಏನು ಉಣ್ತಾನ ಇವನೇ ಮಲ್ಲಯ್ಯ ಅಂದ್ರ ಅವ್ರು.
ಹಾ ಹಾ
ಉಣುದಿಲ್ಲ ಇವ ಉಣುದಿಲ್ಲ ಅಂತ ಹೇಳಿ ತಿಳ್ಕೊಂಡು ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಎಲ್ಲಿಗೆ ಹೋದ ಅಂತ ಹೇಳಿ ಕಮರಿ ಕೊಳ್ಳ ಹೇಳಿ ಬರ್ತದ್ರಿ.
ಹೌದೌದು.
ಕಮರಿ ಕೊಳ್ಳಕ್ ಹೋದ, ಕಮರಿ ಕೊಳ್ಳದಾಗ ಹೋಗಿ ಹಿಂಗೆ ವಿಚಾರ ಮಾಡ್ದ, ಇವತ್ತು ಬಂದು ನನ್ನ ದರ್ಶನ ಕೊಟ್ಟೆ ಅಂದ್ರೆ ಠೀಕ್ ಅದ, ಇದಕ್ಕೆ ಇದೇ ಕಮರಿ ಕೊಳ್ಳದೊಳಗೆ ಜಿಗದು ನನ್ನ ಪ್ರಾಣ ಬಿಡ್ತೇನೆ ಅಂತ ಕಮರಿ ಕೊಳ್ಳ ಹಾರ್ದ.
ಏನಂದಪ್ಪ? ಟೀಕ್ ಅದ. ಹಾ ಹಾ
ಅವಾಗೆ ಮಲ್ಲಿಕಾರ್ಜುನ ಬಂದು ಸಾಕ್ಷಾತ್ ಕೈ ಹಿಡಿದು ಎತ್ತಿ ಮ್ಯಾಗ ತೆಗೆದ ಬಂಧುಗಳೇ.
ಹೌದು. ನೋಡ್ರಿಲ್ಲ ಫೋಟೋದ ಹಾಕ್ಯಾರ.
ಇದು ಹೊರಗಿನ ದೇವರು ಏನ ಒಳಗಿನ ದೇವರು?
ಏನ ಹೊರಗಿನ ದೇವ್ರ ಕೈ ಹಿಡ್ದದ ಇಲ್ಲ?
ಹೊರಗಿಂದ ಬಂದು ಹಿಡಿದಿಲ್ರಿ ಅವನ ಕೈಯ. ಇವ್ರು ಹೇಳ್ತಾರ ಒಳಗ ದೇವ್ರದಾರ,
ಪರಮಾತ್ಮನ ಹರ ತೋರ್ಸದ ತೋರ್ಸ್ಯಾರ ಅವ್ರು.
ಒಳಗ ತೋರಿಸದತ್ತ ಪರಮಾತ್ಮನ.
ಹಾ ಹಾ
ಇವತ್ತು ಒಂದು ಮಾತು ನೀವು ಹೆಂಗ ಹನುಮಂತ ಎದಿ ಹರಿದ ಒಳಗ ರಾಮ ಸೀತಾನ ತೋರ್ಸ್ಯಾನ, ಹಂಗ ಇವತ್ತು ನೀವು ಶರೀರ ಬಿಟ್ಟು ಹೊರಗೆ ಬಂದ್ರಿ ಅಂದ್ರೆ ನಿಮಗೆ ಬಸ್ತಾನಿ ಕೆಡ್ತದ.
ಹಾ ಹಾ
ಮತ್ತ
ಇದರಂತೆ ಮುಂದೆ ತೋರಿಸ್ಬೇಕು ನೀವು.
ಹುಲಿ ಜಯಂತಿಗೆ ಹೋಗುದಿಲ್ಲ, ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗುದಿಲ್ಲ, ಈ ಕಡೆ ಒಟ್ಟು ಹೊರಗದಿ ಬರಬಾರ್ದು ನೀವು.
ಹಾ ಹಾ
ಹಾ, ನೀವು ಎಲ್ಲಿ ಇರ್ಬೇಕಂತ ಕೇಳಿದ್ರೆ ಒಳಗೆ ಯಾವಾಗ ಆತ್ಮದೊಳಗ ದೇವರದಾನಂತ ಹಿಡ್ದಿರಿ,
ಹಾ ಅವಲ್ಲೇ ತೋರ್ಸುದು ನೀವು.
ಅಲ್ಲೇ ದೇವರ ತೋರ್ಸೋದು ನೀವು, ಅಲ್ಲೇ ಉಳಿಸೋದು.
ಅಲ್ಲೇ ಉಳಿಸಬೇಕು, ಪ್ರಾಣ ಉಳಿಸಬೇಕು.
ಹೊರಗೆ ಬಂದ್ರಿ ಅಂದ್ರೆ ನಮ್ಮ ದೇವ್ರಿಗೆ ಕಾಲು ಬೀಳುದಿಲ್ಲ ನೀವು.
ಹಾ ಹಾ
ಯಾಕಂದ್ರೆ ಹೊರಗಿನ ದೇವರದಿಂದ ಜಗತ್ತೇ ಉದ್ಧಾರ ಆಗ್ತದ ಬಂಧುಗಳೇ.
ಹಾ ಹಾ
ಬಾರಾ ಜ್ಯೋತಿರ್ಲಿಂಗ ಮಾಡ್ಯಾರ, ಶಿರಸೈಲ್ಗೆ ಹೋಗ್ತಾರ, ಉಜ್ಜಯಿನಿಗೆ ಹೋಗ್ತಾರ.
ಹೌದು. ಹಾ ಅನೇಕ.
ಇವು ಎಷ್ಟು ಜಗತ್ತದೊಳಗ ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಸೋಮಲಿಂಗ, ಮಾಧುಲಿಂಗ, ಮಲಕಾರ ಸಿದ್ಧದಾರ.
ಹೌದು
ಈ ಒಂದೊಂದು ದೇವರಿಗೆ ನಡ್ಕೊಂಡು ಒಂದೊಂದು ಫಲ ಪಡೆದಾರ.
ಪಡೆದಾರಲ್ಲ.
ಮತ್ತ ನೀವು ಒಳಗೆ ದೇವ್ರದಾನ ಒಳಗೆ ದೇವ್ರದಾನ ನೀವು ಯಾರು ಪಡ್ಕೊಂಡಾರ ಹೇಳ್ರಿ ನಮ್ಗೆ.
ಹಾ ಹಾ ಹೇಳ್ತಾರದು.
ಒಳಗೆ ಏನು ಒಳಗ ಮಕ್ಕಳಿಲ್ದವ್ರು ಮಕ್ಕಳು ಪಡ್ಕೊಂಡಾರ, ಶ್ರೀಮಂತಿಲ್ದವ್ರು ಶ್ರೀಮಂತಿಗೆ ಪಡ್ಕೊಂಡಾರ.
ಹಾ ಹಾ ಹೌದು.
ಅವ್ರಿಗೆ ಏನೇನು ಇಚ್ಛಾ ಆಗ್ತದ ಗುರುವಿನ ದೇವ್ರ ಬಲ್ಯಕ್ಕೆ ಹೋಗಿ ಬೇಡ್ಯಾರೋ ದೇವ್ರುಗಳು ಹಿಂಗ ಸಾಕ್ಷಾತ್ ಕೊಟ್ಟಾರ.
ಹಾ ಹಾ
ಇದು ಹೊರಗಿನ ದೇವ್ರ.
ಅದಕ್ಕೆ ದೇವ್ರ ಕರ್ಸ್ಯಾರ ಇಲ್ಲಿ.
ಸಾಕ್ಷಾತ್.
ಅದಕ್ಕ ಇಲ್ಲಿ ದೇವ್ರು ಕೊಟ್ಟಾನಂತ ಹೇಳಿ ಇವತ್ತು ಕಾಶಿಲಿಂಗ ಮುತ್ಯ, ಬರದೇವ್ರ ಬರಮಾನ ಮುತ್ಯ ಇವತ್ತಿನ ದಿವಸ ಭಕ್ತರ ಮನೆಗೆ ಬಂದಾರ,
ಹೌದು. ಭರಮದೇವ್ರ ಅವ್ರ ಭಕ್ತರ ಮನೆಗೆ ಬಂದು ಅವ್ರ ಮುಂದೆ ಜಡಿ ತೆಗಿ ಕಾರ್ಯಕ್ರಮ ಇಟ್ಕೊಂಡಿದಾರಿಪ್ಪ.
ಇಟ್ಟಾರ. ಇದು ಏನೋ ಹೊರಗಿನ ದೇವರ.
ಹಾ ಹಾ ಇವ್ರು ಅವ್ರ ಮುಂದೆ ತೆಗಿಬೇಕಂತ ಹೇಳಿ.
ಹಂಗ ನಿಮ್ಮ ಒಳಗಿನ ದೇವರಿಗೆ
ಹಾ
ಯಾನ್ ಕೊಟ್ಟಾವ್?
ಯಾರನ್ನ ಕೊಟ್ರು, ಯಾರು ಬೇಡ್ಕೊಂಡ್ರು,
ಹಾ ಹಾ ಹೇಳುದವ್ರು.
ಯಾರು ಬೇಡ್ಕೊಂಡಾರ ಒಳಗಿನ ದೇವ್ರು ಯಾರಿಗೆ ಏನು ಕೊಟ್ಟಾನ.
ಹಾ ಹಾ ಹಾ
ಹೊರಗೆ ಬರಬೇಡ್ರಿ, ಹೊಟ್ಟೆ ಹೊರಗೆ ಬರುವುದಿಲ್ಲ.
ಹಾ ಹಾ
ನಿಮಗೆ ಇನ್ನೊಂದು ಕಂಡೀಷನ್ ಹಾಕದ್ನಿ ಅಂದ್ರೆ ನೀವು ಇಲ್ಲಿ ದಿಮ್ಮಿಗೆ ಸರಿಯ ಬರಲ್ಲ ನೀವು.
ಹೌದು. ಯಾಕ?
ಯಾಕಂತ ಕೇಳ್ರಿ, ಈ ಹೊರಗಿನ ದೇವ್ರು ಹಾಡಬೇಡ ಅಂದ್ರೆ ನೀವು ಸರಿಯೇ ಬರಲ್ಲ.
ಹಾ ಹಾ ಹೌದು ಹೌದು.
ಏ ಹಾಡ್ಲಿ ಇರ್ಲಿ, ಹಾಡ್ಲಿ, ಇನ್ನೊಂದ್ ಸಂದ್ ಎರಡು ಸಂದ್ ಹಾಡ್ಲಿ.
ಯಾಗ ದೇವ್ರು ಇವತ್ತು ಎಳಿ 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 ಬಿಚ್ಚಿಡ್ರಿ, ಗೊತ್ತಾಗ್ಲಿ.
ಹಾ ಹಾ ಮಂದಿ ಗೊತ್ತು ಮಾಡಿ ತಿಳಿಸಿಕೊಡ್ರಿ.
ಇವತ್ತು ಒಳಗಿನ ದೇವ್ರು ಸುಮಾರತ್ತ ನನ್ನ ವಾದಿಲ್ಲ, ಅವ ಕೆಟ್ಟತ್ತಿಲ್ಲ, ಅವ ಬ್ಯಾಡತ್ತಿಲ್ಲ.
ಇಲ್ಲ ಇಲ್ಲ. ಹಾ ಹಾ
ಖರೆ ವಿಷ
ವಿಚಾರ ವಿಚಾರ ಚಂದ್ರೋದಯ ಮಾಡ್ಬೇಕಾಗ್ತದ ಅದಕ್ಕೆ ಅಭ್ಯಾಸ.
ಹಾ ಅಭ್ಯಾಸ ಮಾಡ್ಬೇಕಾಗ್ತದ.
ವಿಷಯ ಬಿಡಿಸ್ಬೇಕಾಗ್ಯದ ಇವತ್ತು, ಅಭ್ಯಾಸ ಮಾಡ್ಬೇಕಾಗ್ತದ ವಿಷಯ.
ಎಲ್ಲಿ ಹಾಡ್ಕಿ ಬರುವುದು ಕುರಿ ದೊಡ್ಡ ಹಾಕಿ ಬರುದಲ್ಲ.
ಅವ ಏನಾರೇ ಮಾಡ್ಲೋ, ಎಷ್ಟು ದೂರ ಹೋಗ್ತಿ ಹಂಗೆ. ಅದಕ್ಕೆ ಬಂಧುಗಳೇ, ಅದಕ್ಕೆ ಇವತ್ತು ಏನದ ಅಂತ ಕೇಳಿದ್ರೆ ನಮ್ಮ ಹಾಲು ಮತದ ದೇವರುಗಳು ಜಗತ್ತದೊಳಗ ದೇವರು ಉದ್ಧಾರ ಮಾಡ್ಯಾವು, ಅವ್ರಿಗೆ ಕೊಟ್ಟಾನ.
ಹಾ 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 ಹೌದು.
ಈಗ ಇನ್ನೊಂದು ಮಾತು ಹೇಳ್ತೀನಿ ನಿಮಗೆ.
ಹಾ ಹಾ ಏನು?
ಯಾರು? ದಾಸ, ಕನಕದಾಸ.
ದಾಸ ಹಾ, ಏನ್ ಮಾಡಿದ ಅಲ್ಲಿ?
ಕನಕದಾಸ ಒಂದು ಮಾತು ಹೇಳ್ದ ಬಂಧುಗಳೇ, ಉಡುಪಿ ಒಳಗೆ ಶ್ರೀಕೃಷ್ಣ ಪರಮಾತ್ಮ ನೀ ನೀ ಯಾಕೋ
ಏನು? ಹಾ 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 ನಿನ್ನ ನಾಮದ ಬಲ ಒಂದಿದ್ದರ ಹೌದು ಹೌದು.
ಇದ್ದರೆ ಸಾಕು ಅಂತ ಹೇಳಿ ಮಹಾತ್ಮರು ಹೇಳಿದ್ರು. ಸತ್ಯ ಸಂಘ
ಏನ್ ಮಾಡಿತ್ತು?
ಮಾಡಿದ ಮೇಲೆ ಚಿಂತೆ ಯಾತಕೋ.
ಹಾ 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 ಹಾ
ಅವ ಕನಕದಾಸ್ ಹೇಳ್ಕೊಂಡು ಬಂದ, ಉಡುಪಿ ಒಳಗೆ ಶ್ರೀಕೃಷ್ಣನ ಪರಮಾತ್ಮನ ಭಕ್ತಿ ಯಾರು ಮಾಡ್ತಿದ್ರು?
ಏನು? ಯಾರು ಮಾಡಿದ್ರಿಪ್ಪ?
ಶ್ರೀಕೃಷ್ಣ ಪರಮಾತ್ಮನ ಭಕ್ತಿ ಎಲ್ಲ ಬ್ರಾಹ್ಮಣರ ಸಮಾಜದವ್ರು ಮುಂದೆ ನಿಂತು ಮಾಡ್ತಿದ್ರು.
ಹೌದು ಹೌದು ಹೌದಪ್ಪ.
ಕನಕದಾಸ್ ಹಾಲು ಮತ್ತು ಸಮಾಜ, ಅವನು ಹೋಗಿ ಅವನು ದೇವ್ರ ಮುಂದೆ ನಿಂತು ಭಕ್ತಿ ಮಾಡ್ಲಕತ್ತ.
ಅಲ್ಲಿ ಏನು ಮಾಡಿದೆಪ್ಪ ಅವ? ಹೌದು ಹೌದು.
ಬ್ರಾಹ್ಮಣರು ಹೇಳಿದ್ರು, ನಮ್ಮ ಕುಲ ಶ್ರೇಷ್ಠ,
ಏನ್ ಹೇಳಿದ್ರು? ನಮ್ಮ ಕುಲಾಶಿಷ್ಟ, ನಾವು ಶೀಲವಂತರು.
ಶೀಲವಂತರು, ನೀ ನಮ್ಮ ಕೂಡ ಬರಬೇಡಪ್ಪ, ನೀ ಕಡೆ ಬೈದಿಗೆ ಹೋಗಂದ್ರು.
ಹಾ, ದೂರ ಕೂತ್ ಮಾಡ ಕಡೆ.
ಹಿಂಗತ್ತಾರ ಬಾ ಅಂತೇಳಿ ಕನಕದಾಸ ಏನು ಮಾಡ್ದ, ಅವ್ರನ್ನ ಎಲ್ಲಾರ ಮುಂದೆ ಭಕ್ತಿ ಮಾಡೋರು ಮುಂದೆ ಮಾಡೋಲಕ್ಕ ಅಂತ ಹೇಳಿ ಗುಡಿ ಹಿಂದೆ ಬಂದು ಭಕ್ತಿ ಮಾಡ್ಲತ್ತ.
ಏನ್ ಮಾಡಿದ? ಹಾ ಹಾ ಉಡುಪಿ ಒಳಗಿದು
ಎಲ್ಲಿ? ಉಡುಪಿ ಒಳಗೆ ಭಕ್ತಿ ಮಾಡ್ಲಕತ್ತ ಗುಡಿ ಹಿಂದೆ ನಿಂತು ಆ ಕನಕನ ಭಕ್ತಿಗಾಗಿ ಶ್ರೀಕೃಷ್ಣ ಪರಮಾತ್ಮ
ಏನ್ ಮಾಡಿದ?
ಮುಂದೆ ರಗಡ ಮಂದಿದ್ರು.
ಅವ ರಗಡ ಮಂದಿ ಎಷ್ಟೋ ಮಂದಿ ಇದ್ರು.
ಆದ್ರ ಪರಮಾತ್ಮನ ಮೂರ್ತಿ ಕೃಷ್ಣನ ಮೂರ್ತಿ ಯಕಾಡಿತ್ತು ಅಂದ್ರೆ ಪೂರ್ವಕ್ಕಿತ್ತು.
ಹೌದು ಹೌದಲ್ಲ.
ಆ ಪೂರ್ವಕ್ಕಿದ್ದಂತ ಮುಖ ಮಾಡಿರುವಂತ ಕೃಷ್ಣ ಪರಮಾತ್ಮ ತಿರುಗಿ ಪಶ್ಚಿಮಕ್ಕೆ ಮಾಡಿ ಕನಕನ ಖಿಂಡಿ ಅಂತ ಹೇಳಿ ಖಿಂಡಿ ಒಡೆದು
ಹಾ ಹಾ ಹೌದು, ಖಿಂಡಿ ಮಾಡಿ.
ಕನಕಗ ಉಪದೇಶ ಕೊಟ್ಟ.
ಹಾ ಹಾ
ಈ ಸದ್ಯ ನೋಡ್ಲಕ್ ಸಿಗ್ತದ ಕನಕನ ಖಿಂಡಿ ಅಂತ ಹೇಳಿ.
ಹಾ ನೋಡ್ರಿ, ಸಾಕ್ಷಾತ್ ಪ್ರಕಟ ಆದ.
ನಾ ಇಲ್ಲಿ ಅಂತೀನು, ಕನಕದಾಸನ ಒಳಗ ಪರಮಾತ್ಮ ಇದ್ದ ನಿಲ್ಲು
ಏನು ಅವನ ಒಳಗ?
ಇದ್ದಿಲ್ಲ, ಮತ್ ಇದ್ದ ಇದ್ದದ ಬಳಕ ಉಡುಪಿ ಒಳಗ ಶ್ರೀಕೃಷ್ಣ ಪರಮಾತ್ಮನ ಭಕ್ತಿ ಯಾಕೆ ಮಾಡ್ದ?
ಹಾ
ಒಳಗಿದ್ದಲ್ಲ,
ಪರಮಾತ್ಮ ಬೇಕಾಗ್ಯಾನ, ಹೊರಗಿನ ಪರಮಾತ್ಮ ಬೇಕಾಗ್ಯಾನ ಅವನಿಗೆ, ಒಳಗಿನ ನಾನು ಮಾಡ್ತೀನಿ.
ಬೇಕಾಗಿಲ್ಲ. ಆ ಕನಕದಾಸನ ಒಳಗ ಪರಮಾತ್ಮ ಇದ್ದ, ನಮ್ಮ ಒಳಗೂ ಅದಾನ, ನಿಮ್ಮ ಒಳಗೂ ಅದಾನ.
ಅದಾನ.
ಅದಾನ ಅಂದ ಬಳಕ ಉಡುಪಿಗೆ ಹೋಗಿ ಭಕ್ತಿ ಮಾಡೋದು ಯಾರು ಕೊಳೆ ಮಿತ್ತು?
ಹಾ
ಶ್ರೇಷ್ಠ ಅದನ್ನಪ್ಪ ಪರಮಾತ್ಮ, ಹೊರಗಿನ ಪರಮಾತ್ಮ ಶ್ರೇಷ್ಠ.
ಹೊರಗಿನ ಪರಮಾತ್ಮಗ ಜರ ನಾವು ನೆಂಬದೇವಂದ್ರ ಅವ ನಮಗ ಕೊಟ್ಟೆ ಕೊಡ್ತಾನ,
ಹಾ ಹಾ ಹೌದು
ಆಗ್ತದ ನಮ್ಮ ಜನ್ಮ.
ಜನ್ಮ ಉದ್ಧಾರ ಆಗ್ತದ ಬಂಧುಗಳೇ.
ಹೌದು,
ಹೌದು ಹೌದು.
ಅದಕ್ಕೆ ಹೊರಗಿನ ಪರಮಾತ್ಮ ಜಗತ್ತದಾಗ ಶ್ರೇಷ್ಠ ಅದಾನ ಅನ್ನುವಂಥ ಮಾತನ್ನು ಹೇಳಿ
ಹೇಳುತ್ತ ಇನ್ನೊಂದು ಸ್ವಲ್ಪ ಸ್ವಲ್ಪ ವಿಷಯದಲ್ಲ ಪ್ರಶ್ನೆ ಮಾಡ್ಯಾರ್ರಿಪ್ಪ
ಇನ್ನೇನು ಆ
ಪರಿಶೀಲ
ಸಿದ್ಧಾಟಿ ಒಳಗ.
ಇನ್ನ ಹೊರಗ ಒಳಗ ದೇವ್ರು ಹೆಂಗ ಅದಾನ, ಅವ ಎಲ್ಲಿ ಅದಾನ,
ಪರಿಶೀಲನೆ
ಹಾ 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 ಹಾ
ಅವ ಹೊರಗೆ ಬರಬ್ಯಾಡ್ರಿ, ಒಟ್ಟೆ ಹೊರಗೆ ತರಿಬ್ಯಾಡ್ರಿ ಅವನ. ಯಾಕಂದ್ರೆ ಒಳಗಿಂದ ಒಳಗೆ ಕೆಲಸ ಮಾಡ್ಬೇಕವ.
ಹಾ ಅಂತ ದೇವ್ರ ಸುದ್ದಿ ನೀವು ಹೇಳ್ರಿ.
ಹಂಗೆ ಏನು ಮಾಡ್ಯಾನ ಅಂತಕ್ಕಂಥದ್ದು ಅವ್ರು ಹೇಳ್ತಾರೆ.
ಹೇಳ್ತಾರ.
ಇನ್ನೊಂದು ಮಾತ ಏನೋ ಹಿರಿಯರು ಇಲ್ಲಿ ಹಾಲಿ ಕೇಳಿದ್ರು, ಹೇಳಿದ್ರು ಅವರು, ಆ ವಿಷಯ ಇಟ್ಟಿದ್ದೇವು ನಾವು, ಇನ್ನ ಹಾ ಪ್ರಶ್ನೆ ಒಂದು ಮಾಡ್ರಿ ಅನ್ನುವಂಥ ಮಾತು ಹೇಳಿದ ಕೂಡ್ಲೇನೆ
ಏನೋ ಕೇಳಿದ್ರು. ಹಾ ಹಾ ಹೌದು, ಹಾಡ್ಕೋತ ಹಾಡ್ಕೋತ ಹೋಗಿ ಅರ್ಧಕ್ ಹಾಡತ್ತರಿವಿ.
ತರಿಬಿ ಒಂದು ಪ್ರಶ್ನೆ ಮಾಡಿದ್ರು ಅವ್ರು.
ಹಾ ಹೌದು. ಏನ್ ಮಾಡಿದ್ರಿ ಪ್ರಶ್ನೆ?
ಏ ಏನು ಮಾಡಿದ್ರು ಅಂತ ಕೇಳಿದ್ರೆ, ನಮ್ಮಲ್ಲಿ ಹಬ್ಬ ಎಲ್ಲಿ ಹಿಡಿದು ಹುಟ್ಟಿತು ಅಂತ ಕೇಳಿದ್ರೆ
ಹಾ
ರೇವಣ ಸಿದ್ಧನ ಹಿಡ್ಕೊಂಡು ನಮ್ಮಲ್ಲಿ ಹಬ್ಬಗಳನ್ನು ಹಾಕಂತಾರ.
ಹಾ ಹಾ ಹೌದು.
ಅಲ್ಲಿ ಹಿಡ್ಕೊಂಡು ಮಾಯವ ಹಬ್ಬ ಹಾಕ್ಯಾಳ, ರೇವಣ ಸಿದ್ಧನ ಹಬ್ಬ ಹಾಕ್ಯಾಳ.
ಮಾಯಮ್ಮನ ಹಬ್ಬ ಹಾಕ್ತಾರ. ಹಾ ಹಾ ಹೌದು.
ಮತ್ತು ಹಿಂಗ ನಮ್ಮಲ್ಲಿ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಹಬ್ಬ ಪ್ರಥಮದಾಗ ಹುಟ್ಟ್ಯದ, ನಮ್ಮಲ್ಲಿ ಹಬ್ಬ ಹಾಕ್ತಾರ.
ಹಬ್ಬಗಳ ನಡೆದಾವ ನಮ್ಮಲ್ಲಿ. ಹಾ ಹಾ
ನಿಮ್ಮ ಒಳಗ ನಿಮ್ಮ ಮಠ ಮನಿ ಒಳಗ
ಹಾ
ಎಲ್ಲಿ ಹಿಡ್ಕೊಂಡು ಹಬ್ಬ ಪ್ರಾರಂಭ ಆಯ್ತು ಅಂತ
ಯಾರು ಮೊಟ್ಟ ಮೊದಲಿಗೆ ಹಬ್ಬ ಹಾಕಿದ್ರು?
ಅನ್ನುವಂಥ ಮಾತು ಕೇಳ್ತಾರ.
ಹಾ
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆಯ ಮಾತದ.
ಏನ್ರಿ?
ಆ ಏನಂತ ಕೇಳಿದ್ರೆ, ಅಮೋಘ ಸಿದ್ಧನ ಜನನಾಯ್ತು, ಅಮೋಘ ಸಿದ್ಧ ಧರಿಗಿಳಿಸದ ಪರಮಾತ್ಮನ ಕರ್ಕೊಂಡು ಬಂದ ಮಕನಾಪುರದೊಳಗೆ ಗುರು ಮಾಯಾದ.
ಹಾ ಹಾ ಹೌದು.
ಆ ಮುಂದೆ ನಾಲ್ಕು ಮಂದಿ ಸತ್ಯ ಧರ್ಮರ ಪ್ರಾಯಕ್ಕೆ ಬಂದರು.
ಬಂದ್ರು.
ಆ ಪ್ರಾಯಕ್ಕೆ ಬಂದ ಮೇಲೆ ಮಾಸಿದ್ದ ಭೂತಾಳಸಿದ್ದ ಕೂಡಿಕೊಂಡು ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಕನ್ಯಾ ತೆಗೆದ್ರು.
ಹೌದು, ಕನ್ಯಾ ತೆಗೆದ್ರಿಪ್ಪ.
ಕನ್ಯಾ ತೆಗೆದ ಅಜ್ಜನಿಗೆ ದೈಗೊಂಡ ಗೌಡ್ರ ಮಗಳು ಮಲ್ಲುಬಾಯಿ, ಬಬಲಾದಿ ಸಿದ್ಧಗೊಂಡ ಗೌಡ್ರ ಮಗಳು ಕೊಂತುಬಾಯಿ, ತಿಕ್ಕುಂಡಿ ರಾಮಗೊಂಡ ಗೌಡ್ರ ಮಗಳು ಸ್ವಾಂಬಾಯಿ, ಅವಸಂಕದ ರಾಯಣ ಗೌಡನ ಮಗಳು ಖಣಬಾಯಿ.
ಹಾ ಹಾ ಕೊಂತು ಬಾಯಿ. ಹಾ ಹಾ ಸಾಂಬಾಯಿ. ಹಾ ಹಾ
ಹಿಂಗೆ ನಾಲ್ಕು ಮಂದಿ ನೆಗ್ಯಾನ ಮಕ್ಕಳು, ನಾಲ್ಕು ಮಂದಿ ಧರ್ಮರಿಗೆ ಕನ್ಯಾ ತೆಗೆದ ಲಗ್ನ ಮಾಡಿದ್ರು.
ಹೌದು. ಹಾ ಹಾ ಏನ್ ಹೇಳ್ತಾರಪ್ಪ?
ಅಮೋಘ ಸಿದ್ಧ ಹೇಳ್ತಾನೆ, ಈ ನಾಲ್ಕು ಮಂದಿ ಧರ್ಮರಿಗಿಂತ ಊರಾನ ಗೌಡ್ರನ ಮಗಳು
ಮದುವೆ ಮಾಡ್ಕೊಳ್ಳೋರಿದ್ರಿ.
ಕನ್ಯಾ ತೆಗೆದ ಲಗ್ನ ಮಾಡ್ರಿಪ್ಪ.
ಹಾ ಹಾ
ಆ ಲಗ್ನ ಮಾಡ್ಬೇಕಾದ್ರ ಅದಕ್ಕೆ ಮುಂಚಿತವಾಗಿ ನೀವು ಲಗ್ನ ಮಾಡಬೇಕಾದ್ರೆ ಗುರುವಿನ ಹಬ್ಬ ಹಾಕ್ಬೇಕು.
ಅದಕ್ಕೆ ಮುಂಚಿತವಾಗಿ. ಹೌದು, ಮಕನಾಪುರ ಗುರು ಸೋಮಲಿಂಗನದು.
ಹಾ, ನಮ್ಮ ಗುರು ಎಲ್ಲಿದಾನ ಅಂತ ಹೇಳಿ ಮಕನಾಪುರದ ಗುರು ಅದಾನ, ಆ ಗುರುವಿನ ಹಬ್ಬ ಹಾಕಬೇಕು, ಗುರುವಿನ ಗುಗ್ಗಳ ತೆಗಿಬೇಕು,
ಹಾ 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 ಗುರುವಿನ ಮುಂದೆ ಗುಗ್ ಗುಗ್ಗಳ ತೆಗಿಬೇಕು ಗುರುವಿಂದು.
ಗುರುವಿನ ಗುಗ್ಗಳ ತೆಗಿಬೇಕು, ಗುರುವಿನ ಹಬ್ಬ ಹಾಕಬೇಕು.
ಹಾ ಹಾ
ಅವಾಗ ನೀವು ನಾಲ್ಕು ಮಂದಿ ಧರ್ಮರ ಲಗ್ನ ಮಾಡಬೇಕು ಅಂತ ಹೇಳಿ ಅವಾಗ ಮಾಧುಲಿಂಗ ಭೂತಾಳ ಸಿದ್ಧನ ಕೈ ಒಳಗೆ ಹೇಳಿದ ಬಳಕ ಅವ್ರ ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಕನ್ಯಾ ಯಾರು ತೆಗೆದ್ರು?
ಹಾ ಹೌದು. ಹೇಳಿದಾಗ
ಮಾಸಿದ್ದ ಭೂತಾಳ ಸಿದ್ಧ ತೆಗೆದು ಅವಾಗೇ ಗುರುವಿನ ಹಬ್ಬ ಹಾಕಿ, ಗುರು ಸೋಮನಿಂಗನ ಹಬ್ಬ ಹಾಕಿ,
ಹೌದು. ಹಾ ತೆಗೆದು. ಹಾ ಹಾ ಹೌದು.
ಮುತ್ಯ ಅಮೋಘ ಸಿದ್ಧನ ಕರ್ಕೊಂಡು ಗುರು ಸೋಮನಿಂಗನ ಕರ್ಕೊಂಡು ಹಬ್ಬ ಹಾಕಿ ಗುಗ್ಗಳು ತೆಗೆದ್ರು.
ಮುಂದ
ಅಲ್ಲಿ ಹಿಡ್ಕೊಂಡು ಈ ಸದ್ಯ ಕರಿತೇಲಿ ಮಾನವರಿಗೆ ಆದ್ರೂ ಕೂಡ
ಹಬ್ಬಗಳು. ಹಾ ಹಾ ನಮ್ಮ ನಮ್ಮ ಮನೆ ಒಳಗಾದ್ರು.
ಆ ಗುಗ್ಗಳನ್ನು ತೆಗಿತಾರ ಮತ್ತು ದೇವ್ರ ಹಬ್ಬನೂ ಹಾಕ್ತಾರ.
ಹೌದು, ಹಾಕ್ತಾರಪ್ಪ. ಹಿಂಗ
ಇದು ನಮಗೆ ಸಿದ್ದೊಟ್ಟಿಯಾಗ ಹಿಂಗ ನಮ್ಮ ಮಠ ಮನ್ಯಾಗ ಹಿಂಗ ತಿಳಿದು ಹೇಳಿದೇವು ನಾವು.
ಹಿಂಗೈತಿ. ಹಾ ಹಾ
ಮತ್ತಿದು ಅಲ್ರಿ ಬ್ಯಾರೆ ಇತ್ತಂದ್ರೆ ಹೇಳುದೆ ನಮ್ಮದು ಅದ್ಯಾಕ ಇದ್ಯಾಕ ಹಿಂಗೇನಿಲ್ಲ ಏನಿಲ್ಲ.
ಹಾ ಹೇಳಿದೆ. ಏನ್ ತಕರಾರಿಲ್ಲ. ಹಾ
ಯಾಕಂದ್ರೆ ನಮಗ್ ಗುರು ಬುದ್ಧಿ ಕೊಟ್ಟ ನಮ್ಮ ಹಿರಿಯರು ಹೇಳ್ದಂಗ ಇವತ್ತಿನ ದಿವಸ ನಾವು ನಿಮ್ಮಲ್ಲಿ ಹೇಳಿದೀವಿ.
ಹಾ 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 ಹಾ
ಇನ್ನ ನಾವೊಂದು ನಿಮಗೆ ಸಣ್ಣದ ಕೇಳುದದ.
ಏನ್ ಕೇಳಬೇಕಾದ್ರಿ? ಕೇಳೋಣ ಬ್ಯಾಡ್ರಿ ಹಿರಿಯರ. ಹಾ ಹಾ ಹತ್ತಲಿ ಯಾವಾಗ ಹತ್ತದ ನೋಡುನು.
ಹಾ, ಅದಕ್ಕೆ ಕೂತಾರ್ರಿ ಅವರು. ಯಾಕಂತ ಕೇಳ್ರಿ, ನಾ ಏನು ಬ್ಯಾರೆ ಕೇಳಲ್ಲ, ನೀವು ಮಾತಾಡೋದು ಮಾತನಾಗಿ ಕೇಳ್ತೀನಿ.
ಹಾ ಹಾ ಏನ್ ನಡ್ದಿದ್ದೆ? ಹಾ ಅವ್ರು ಮಾತಾಡೋದು ಮಾತ್ನಾಗೆ
ಹಾ, ಏನಂದು ದುಂಡ ಪೂಜಾರಿ
ಏನಂದ್ರು ಅವರು?
ಬರಾನ ಬರಾನ ನಮಸ್ಕಾರ ಸಲ್ಲಿಸಿದ್ರೆ ಯಾರಿಗಿ?
ಹಾ ಸಿದ್ದಾಗ.
ಜಗದ ಗುರು ರೇವಣ ಸಿದ್ಧ.
ಹಾ
ಜಗದಾದಿ ಜಗ ಜಗ ಸಂಚಾರ ಮಾಡಿ ಜಗತ್ತಕ್ಕೆ ಜಗದ ಗುರು ರೇವಣ ಸಿದ್ಧ
ಹಾ ಹಾ ಅವರಿಗೆ ನಮಸ್ಕಾರ ಸಲ್ಲಿಸಿದ್ರು.
ಸಲ್ಲಿಸಿರಿ. ನಾವೊಂದು ಮಾತಿಲ್ಲಿ ಏನು ಹೇಳುದಂದ್ರೆ, ಈಗ ಮೂವತ್ತ್ ಮೂರು ಕೋಟಿ ದೇವತರ ಗುರು ಯಾರು?
ಏನು? ಹಾ ಬತ್ ಹೌದು,
ಬೃಹಸ್ಪತಿ. ಅರವತ್ತಾರು ಕೋಟಿ ದೈತರ ಗುರು ಶುಕ್ರಾಚಾರ್ಯ, ನಾಥ ಪಂಥರ ಗುರು ದತ್ತಾತ್ರೇಯ, ಸಾವಿರದ ಏಳ್ನೂರು ಸಿದ್ಧರ ಗುರು ಯಾರು?
ಶುಕ್ರಾಚಾರ್ಯ. ಹಾ ಗುರು ಸೋಮಲಿಂಗಪ್ಪ.
ಗುರು ಸೋಮಲಿಂಗ.
ಹಾ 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 ಹಿಂಗೆ ಸಾಗ್ಯದ.
ಹಿಂಗ ಪಂಥ ಬಂದದಿದು. ಹಾ, ಹಿಂಗ ಬ್ಯಾರೆ ಬೇರೆ ಬೇರೆ ಗುರುಗಳು ಅದಾರ.
ಹೌದು,
ಮೂವತ್ತ್ ಮೂರು ಕೋಟಿಗೊಬ್ಬ ಗುರು ಅದಾನ ಬೃಹಸ್ಪತಿ, ಅರವತ್ತಾರು ಕೋಟಿ ದೈತರ ಗುರು ಶುಕ್ರಾಚಾರ್ಯ ಅದಾನ, ನಾಥ ಪಂಥರ ಗುರು ದತ್ತಾತ್ರೇಯ ಅದಾನ, ಮತ್ತ
ಗುರು. ಹೌದು, ಅದಾನ. ಇಲ್ಲಿ ಸಾವಿರದ ಏಳ್ನೂರು ಸಿದ್ಧರಿಗೆ ಗುರು ಸೋಮಲಿಂಗ ಗುರು ಅದಾನ.
ಗುರು ಸೋಮಲಿಂಗ ಅದಾನ.
ನಮ್ಮಲ್ಲಿ ಹಿಂಗೈತಿ.
ಹಿಂಗೈತಿ.
ಹಾ ಹಾ
ಮತ್ತು ನೀವು ಜಗತ್ತಕ್ಕೆ ಜಗದ ಗುರು ರೇವಣ ಸಿದ್ಧ ಅಂದ್ರಲ್ಯಾ,
ಹಾ ಜಗತ್ತಕ್ಕೆ
ಮತ್ತು ಇವರೆಲ್ಲ ಎಲ್ಲಿ ಹೋದ್ರತ್?
ಒಬ್ಬನೇ
ಬೃಹಸ್ಪತಿ, ಶುಕ್ರಾಚಾರ್ಯ, ಸೋಮಲಿಂಗ, ದತ್ತಾತ್ರೇಯ ಇವ್ರು ಎಲ್ಲಿ ಯಾಕಾದ್ರು ಮತ್ತು ಇವ್ರು ಎಲ್ಲಿ ಹೋದ್ರು?
ಇವರೆಲ್ಲ. ಹಾ ಹಾ
ಮತ್ತು ನೀವ್ರೇ ಜಗತ್ತಕ್ಕೆ ಜಗದ ಗುರು ರೇವಣ ಸಿದ್ಧತ್ತೀರಿ, ಜಗತ್ತಕ್ಕೆ ಹೆಂಗೆ ಗುರು ಆದ?
ಹಾ ಹೆಂಗ ಅನ್ನೋದು ಅದನ್ನ ಮಂದಿಗೆ ತಿಳಿಯಂಗ.
ಹಾ, ನೀವು ಅಂದಿರನ್ನ ಕೇಳುದು, ನಾವೇನು ಹುಟ್ಟಿಸ್ ಕೇಳಲ್ಲ.
ಹಾ ಹಾ ಹಾ
ಜಗ ಸಂಚಾರ ಮಾಡಿ ಜಗತ್ತಕ್ಕೆ ಜಗದ ಗುರು ಅನ್ಸ್ಕೊಂಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ಧ ತಂದ್ರಿ.
ಹಾ ಅಂದ್ರಲ್ಲ.
ಜಗತ್ತಕ್ಕೆ ಗುರು ಹೆಂಗಾದ?
ಹಾ
ಮತ್ತ ಅವ ಜಗತ್ತಕ್ಕೆ ಗುರು ಆದಿದ್ಯ ಖರೆ ಇದ್ರೆ ಇವರೆಲ್ಲ ಗುರುಗಳು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರು?
ಇವ್ರು ಯಾರು?
ಎಲ್ಲಿ ಇವರು ಇವರೆಲ್ಲಿ ಕಳ್ಸಿದ್ರಿ ಇವ್ರಿಗೆ?
ಚಂದಾಗಿ ದೈವಕ್ಕೆ ತಿಳಿಯಂಗ ಹೇಳ್ರಿ ಅನ್ನುವಂಥ ಮಾತನ್ನು.
ಹಾ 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 ಇವರು ಇಂತಲೇ ಗುರುಗಳಿಗೆ ಅಲ್ಲಿ ಉಳ್ದಾರ, ಇಲ್ರಿ ಉಳ್ದಾರ ಕೇಳ್ರಿ.
ಹಾ ಹಾ ಇವು ಮೂವತ್ತ್ಮೂರು ನಾವು ಹೇಳಿದೇವಲ್ಲ, ಬೃಹಸ್ಪತಿ, ಶುಕ್ರಾಚಾರಿ, ದತ್ತಾತ್ರೇಯ, ಸೋ ಸೋಮಲಿಂಗ, ಇವರೆಲ್ಲ ಗುರುಗಳಾಗ್ಯಾರ.
ಹೇಳ್ರಿ ಹೇಳ್ರಿ ಹ್ಯಾಂಗ ತಿಳಿತದಾಗ. ಹಾ ಅಮೋಘ ಸಿದ್ಧ ಗುರು ಸೋಮಲಿಂಗ. ಹಾ ಹಾ
ಇವರೆಲ್ಲ ಗುರುಗಳಾಗ್ಯಾರ ಅಂದ ಬಳಕ ನೀವು ಜಗತ್ತಿಗೆ ಒಬ್ಬನೇ ಗುರುವಿನ ಮಾಡಿ ಇಟ್ಟಿರಿ ಅಂದ್ರೆ ಅವ್ರ ಗುರು ಹೆಂಗಾದ್ರು ಅನ್ನೋಂಥ ಮಾತನ್ನು ಕೇಳಿದೀವಿ.
ಹಾ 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 ಹಾ
ಇನ್ನು ಯಥಾ ಪ್ರಕಾರ ಒಂದು ಐದು ನುಡಿ ಸುಂದರ ಚಾಲ್ ಹಾಡಿ ಮತ್ತು ನಮ್ಮ ಉದಯಕ್ಕೆ ಶ್ರೇಷ್ಠ ಕಲಾವಂತರಿಗೆ ಹಾ ಹೋಗ್ತದೆ.
ಹಾಡಿ. ಹಾ ಹೋಗ್ತದ ಪಾಳೆ.
ಯಾಕಂದ್ರೆ ಅವ್ರು ಹೇಳ್ಯಾರ ಈಗ, ಹಾ ಯಾಕಂದ್ರೆ ಆ ಠಗರ್ ತಿಳಿಬ್ಯಾಡ್ರಿ, ಹಾ ಭಾಳ ಪೀಡ್ ಅದ, ಹಾ ಗೌಡ್ರ ಬಗ್ಗೆ ಹಂಗೆ ಹಿಂಗೆ ಮಾತಾಡಿದ್ರು ಅವರು.
ಏನು? ಹಾ ಹಾ ಹೌದು ಹೌದು.
ಹಾ ಯಾಕಂದ್ರೆ ಹಿಂಗೆ ತೀಗ್ರ ಅಡವಿ ಬಿದ್ದು ಮಾತಾಡಬೇಡ್ರಿ.
ಹಾ ಹಾ
ಹಾ ಹೇಳಿದ್ರ ಈಗ ಅಂದಾರ ಇದು ಗೌಡ್ರಿ ಈಗ ಅಂದ್ರೆ ಗೌಡ್ರ
ಹಾ ಗೌಡ್ರಾಗಿ ಉಳಿತೇವು.
ಗೌಡ್ರ ಗೌಡಾಗಿ ಉಳಿದು ಒಂದು ಅವ ಏನಂದ್ರ ದುಂಡಾ ಪೂಜಾರಿ ಗೌಡ್ರು ಊರಿಗೆ ಗೌಡಿದ್ರ ಹಾ ನಮಗೇನು ಅಂದಾರ.
ಹಾ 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 ನಮಗೇನು? ಹಾ ಹಾ
ಆ ಅದು ಗೌಡ್ರು ಇದ್ದುದು ಖರೀದಿ ಅದ, ಮ ಏನಿಲ್ಲ, ನೀವು ಬೇಕಾದ್ರೆ ಒಂದು ಪೊಲೀಸ್ ಪಾಟೀಲ್ ದಾಖಲಾ ಕೊಡು ಹೋಗು ಮುಂದವ್ರಿಗೆ.
ಹಾ ಇದ್ರ ಸುಳ್ಳೇನಿಲ್ಲ. ಹೌದು, ಹೋಗು ಮುಂದೆ ತೆಗೆದು ಕೊಡ್ತೀನಿ ಸಿಕ್ಕ ಹೊಡೆದೆ.
ಹಾ ಅದಕ್ಕೆ ಇವತ್ತಿನ ದಿವಸ ನೀವು ಚೆನ್ನಾಗಿ ಇವತ್ತಿನ ದಿವಸ ಸಭಾ ಪಂಡಿತರ ಮನಸ್ಸು ನೀವು ಗೆಲ್ಲಬೇಕಾಗ್ಯದ.
ಹಾ
ಆ ನೀವು ಕೇಳಿರುವಂಥ ಪ್ರಶ್ನೆ ಏನದ, ನಾವು ಹಿಂಗೆ ಹೇಳಿದೆವು, ನಮ್ಮ ಪ್ರಶ್ನೆಗೆ ನೀವು
ಗೆಲ್ತಾರಪ್ಪ. ಹಾ ಹಾ ಅವ್ರ ಏನತ್ತಾರ, ನಮ್ಮ ನೋಡಿ ಅಂಜಾರತ್ತಾರಿ ಬಸ್ತಾರ ಬರೇ.
ನೋಡಿ.
ನಾವು ಅಂಗಿ ನೋಡಿ ಅಂಜಿದೇವತ್ತಾರ ಅವರು.
ಗುಂಡಾಗಳು.
ಹಾ
ಹಾ, ನಾವ್ ಯಾಕಂದೇವು ಅರ್ಥ ಮಾಡ್ಕೋರಿ.
ಹಾ ಹಾ
ಗುಂಡಾಗೋಳತ್ ನಾವು ಯಾಕಂದೇವು ಅಂದ್ರೆ ನಿಮಗೆ ಬಂದು ಹೆಂಗ ಬರ್ಬೇಕಾದ ತಿಳಿಯೋದು ನಿಮಗೆ.
ಹಾ ಹಾ ಹೌದು, ಹಾಸಿ ಸೊಸಲ್ ನಿಮಗ.
ಹಾಸು ಸಾಸು ಒಂದು ಪದ ಹಾಡಿರಿ, ಒಬ್ಬರಿಗೆ ತಿಳಿತಾನೆ ಕೇಳ್ರಿ.
ಹಾ ಹೇಳ್ರಿ ನೋಡಿ, ತಿಳಿದವ್ರು ಏನ್ ಹಾಡಿದ್ರ ಅವರು?
ಇಲ್ಲಿ ಪದ ನೀ ಹಾಡೋದು ಒಬ್ರಿಗೆ ತಿಳಿಯತ್ತದ. ಇಲ್ಲಿ ಕೆಟ್ಟ ಹಲಬಲತ್ತಿರಿಪ್ಪ ಒಂದು ಸವಣ.
ಹಾ ಹಾ
ಸಮಾಧಾನ ನೀರು ಕುಡಿದು ಇಳು ಪಟ್ಟ್ಯಾಗ ಹಾಡಿದ್ರ ಮಂದಿಗೂ ತಿಳಿತದ, ನಿಮಗೂ ಚಂದ ಆಗ್ತದ.
ಹೌದು
ಅದಕ್ಕೆ ಬರಾನ ಬರಾನ ಒಂದು ಸವಣ ಚೀರ್ಲಾಕ ಶುರು ಮಾಡಿದ್ ಒಂದು ಅಕ್ಷರ ತಿಳಿಯೋಲ್ದು ಯಾರಿಗೆ.
ಹೌದು
ಅದಕ್ಕೆ ಗಿನ್ನರೆ ಯಾಕಾಗೋಲ್ದು ಉಂಡಿರೇನೋ ಸಮಾಧಾನ ಆಗಿರಿ, ಇನ್ನು ಮುಂದಿನ ಸಂಧಿಗೆ ಬಂದ ಅಗದಿ ಚಂದಾಗಿ ಹಾಡ್ರೇನೋ ಅಂತ ಮಾತನ್ನು ಹೇಳಿ ಐದು ನುಡಿ ಖ್ಯಾಲಿ ಹಾಡಿ ಉದಯ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡು.
ಹೌದು. ಹೇಳಿ ಹೇಳಿ. ಹೌದೌದು, ನಮ್ಮ ಚೇರ್ಮನ್ ಹೇಳ್ತಾರ ಅತ್ತಿ ಮಗ ನಮಸ್ಕಾರ ಮಾಡ್ಲಿ ಅಂತ ಮಾರ್ತಾರ ಅವರು.